ಸ್ನೇಹಿತರೆ, ಬ್ಯಾಕ್ ಗ್ರೌಂಡ್ ನೋಡಿದ್ರೆ ಎರಡು ಅನ್ಕೊಂಡಿರ್ತೀರ, ಒಂದು ಫಾರಿನ್ಗೆ ಹೋಗೋನೆ ಅನ್ಬಿಟ್ಟು, ಇಲ್ಲ ಅಂದ್ರೆ ಯಾವ್ದೋ ಸೂಪರ್ ಆಗಿರೋ ರೆಸಾರ್ಟ್ಗೆ ಹೋಗೋನೆ ಅನ್ಬಂದ್ಬಿಟ್ಟು. ನಾನು ಫಾರಿನಲ್ಲೂ ಇಲ್ಲ, ರೆಸಾರ್ಟಲ್ಲೂ ಇಲ್ಲ. ಇದು ಬಂದು ನಿಮಗೆ ಪ್ರೀಮಿಯಂ ಸೆಗ್ಮೆಂಟ್ ಅಲ್ಲಿ ಬರುವಂತ ಲೇಔಟ್ ಇದು. ಹೌದು, ಕರೆಕ್ಟಾಗಿ ಕೇಳಿಸ್ಕೊಂಡ್ರಿ, ನಮ್ಮ ಕರ್ನಾಟಕದಲ್ಲಿರುವಂತ ಬೆಂಗಳೂರಲ್ಲೇ ಇರುವಂತದ್ದು ಪ್ರೀಮಿಯಂ ಸೆಗ್ಮೆಂಟ್ ಅಲ್ಲಿ ಬರುವಂತ ಲೇಔಟ್ ಅಲ್ಲಿ ಇದೀನಿ. ಅದು ಕೂಡ ಒಂದು ಫ್ರೆಂಡ್ಲಿ ಬಜೆಟ್ ಪ್ರೈಸ್ ಅಲ್ಲಿ ಇರುವಂತದ್ದು. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂತಾರೆ ಫುಲ್ ವಿಡಿಯೋ ನೀವು ನೋಡ್ಲೇಬೇಕು. ಈಗ ಒಂದು ಹದಿನೈದು ವರ್ಷದ ಹಿಂದ್ಗಡೆ ಜೆ ಪಿ ನಗರಲ್ಲಿ ಯಾರ್ಯಾರೆಲ್ಲ ಸೈಟ್ ತಗೋಬೇಕು ಅಂತ ಅನ್ಕೊಂಡು ಮಿಸ್ ಮಾಡ್ಕೊಂಡು ಇವತ್ತು ಬೇಜಾರು ಮಾಡ್ಕೊತಾ ಇದ್ದೀರಾ, ಆ ಥರದವ್ರಿಗೆ ಈ ವಿಡಿಯೋ ಕಂಪ್ಲೀಟಾಗಿ ನೋಡಬೇಕು ನೀವು. ಇಲ್ಲಿ ಯಾವುದೇ ರೀತಿಯ ಥರ್ಡ್ ಪಾರ್ಟೀಸ್ ಆಗಲಿ ನಿಮಗೆ ಬ್ರೋಕರ್ಸ್ ಆಗಲಿ ಅಲೋ ಇರಲ್ಲ. ಹಂಗಾಗಿ ನಿಮಗೆ ಪ್ರೈಸಿಂಗ್ ಬಂದು ಫೇರ್ ಆಗಿರುತ್ತೆ, ಟ್ರಾನ್ಸ್ಪರೆನ್ಸಿ ಆಗಿರುತ್ತೆ. ಖಂಡಿತ ಅಲ್ವಾ ಸರ್?
ಖಂಡಿತವಾಗ್ಲೂ.
ಸರ್ ಏನಪ್ಪ ಲೇಔಟ್ ಒಳಗಡೆ ಬಾವಿ ತೋರಿಸ್ತಾ ಇದೀನಿ ಅನ್ಕೊಂಡ್ರೆ ಬಾವಿ ಎಲ್ಲ ಇದು ಫೈರ್ ಕ್ಯಾಂಪ್ಗೆ ಅಂತಾನೆ ಡೆಡಿಕೇಟೆಡ್ ಸ್ಪಾಟ್ ಇರುವಂತದ್ದು. ಝೊಮ್ಯಾಟೊ, ಫ್ಲಿಪ್ಕಾರ್ಟ್ ಮಿನಿಟ್ಸು, ಜೆಪ್ಟೋ, ಸ್ವಿಗ್ಗಿ.
ಹಾಂ, ಫ್ಲಿಪ್ಕಾರ್ಟು, ಜೆಪ್ಟೋ, ಸ್ವಿಗ್ಗಿ ಎಲ್ಲ ಅವೆಲ್ಲ ನಮಗೆ ಐದು ನಿಮಿಷದಲ್ಲಿ ಡೆಲಿವರಿ ಆಗ್ತಿದೆ ಈಗ.
ಹಾಂ ಸರ್. ಸರ್ ಹೇಳಿದ್ರೆ ಲಾಂಚಿಂಗ್ ಪ್ರೈಸು ಇದೇ ಪ್ರೈಸ್ ಇರುತ್ತಾ ಯಾವ ಥರ ಸರ್? ಸರ್ ಇದು ಟೋಟಲ್ಲು ಎಷ್ಟು ಎಕರೆಲ್ಲಿ ರೆಡಿ ಆಗಿರುವಂಥದ್ದು ಸರ್ ಲೇಔಟು?
ಇದು ಟೋಟಲ್ ಇಪ್ಪತ್ತ್ಮೂರು ಎಕರೆ ಪ್ರಾಜೆಕ್ಟ್ ಇದು.
ನಿಮಗೆ ಈ ವಿಂಟರ್ ಟೈಮಲ್ಲಿ, ಚಳಿ ಇರೋ ಟೈಮಲ್ಲಿ ಫ್ಯಾಮಿಲಿ ಜೊತೆಯಲ್ಲಿ ಫೈರ್ ಕ್ಯಾಂಪ್ ಹಾಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ರೆ ಯಾವ ಥರ ಇರುತ್ತೆ ನೋಡಿ.
ಆ ಲೈಟಿಂಗ್ಸು ಇರ್ಬೋದು, ನಾವು ಎಲ್ಲ ಕ್ಯಾಸ್ಟ್ ಐರನ್ ನಮ್ಮ ಬ್ರಿಟಿಷ್ ಕಾಲದಲ್ಲಿ ನಮಗೇನು ಕೊಟ್ಟಿದ್ರಲ್ಲ ಮೈಸೂರಲ್ಲಿ, ಅದೇ ರೀತಿ ಲೈಟಿಂಗ್ಸ್ನ ನಾವು ಸ್ಕಾಟಿಷ್ ಥೀಮಲ್ಲಿ ತೊಗೊಂಬಂದಿದ್ದೀವಿ.
ಓಕೆ ಓಕೆ ಹಾಂ ಸರ್. ಈ ಬೆಂಗಳೂರಿಗೇನೆ ದೊಡ್ಡ ಸ್ಟೇಡಿಯಂ ಅಂತ ಆಗುತ್ತೆ ಅದು, ಇಡೀ ಇಂಡಿಯಾಗೆ ಸೆಕೆಂಡ್ ಸ್ಟೇಡಿಯಮ್ಮು ನಿಯರು.
ಇಡೀ ಇಂಡಿಯಾಗೆ ಸೆಕೆಂಡ್ ಸ್ಟೇಡಿಯಮ್ಮು, ಇಂಡಿಯಾಗೆ ಸೆಕೆಂಡ್ ಸ್ಟೇಡಿಯಮ್ ಏನು ಮೋದಿ ಸ್ಟೇಡಿಯಮ್ ಇದೆ, ಅದು ಬಿಟ್ಟರೆ ಈಗ ನಮ್ಮ ಬೆಂಗಳೂರಲ್ಲೇ ಆಗ್ತಾ ಇರೋದು.
ಹ್ಞೂ ಓಕೆ ಸರ್. ಹಾಂ ಸರ್. ಓ ಸರ್, ಇನ್ನೊಂದು ವಿಚಾರ ಕೇಳ್ಪಟ್ಟೆ ನಾನು, ಇಲ್ಲಿ ಹಾಕಿರುವಂಥ ಗಿಡಗಳಿರ್ಬೋದು ಎಲ್ಲ ಒಂದು ಆಯುರ್ವೇದ ಸಂಬಂಧಪಟ್ಟಂಥ ಇದನ್ನು ಯೂಸ್ ಮಾಡಿದ್ದೀರಿ ಅಂತ ಅಂದ್ರೆ.
ಎಲ್ಲ ಸರ್. ಹೌದೌದೌದು, ಇದು ಕಾಂಚನಾರ ಗುಗ್ಗುಲು ಅಂತ ಹೇಳಿದ್ದು.
ಓಕೆ, ಇಲ್ಲಿ ಯಾವ ಥರ ಕೊಟ್ಟಿದ್ದಾರೆ ಅಂದರೆ ಒಂದು ಕಾರ್ನರಲ್ಲಿ ಎಲ್ಡರ್ಸ್ಗೆ ಅಂದರೆ ಸೀನಿಯರ್ ಸಿಟಿಸನ್ಸ್ಗೆ ಒಂದು ಕೋರ್ಟು ಮತ್ತು ವಾಕಿಂಗ್ ಏರಿಯಾ ಕೊಟ್ಟರೆ, ಅದ್ರ ಆಪೋಸಿಟ್ ಕಾರ್ನರಲ್ಲಿ ಬಂದು ನಿಮಗೆ ಏನೋ ಪ್ಲೇ ಗ್ರೌಂಡ್ ಇರ್ಬೋದು, ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಇರೋದು ಇರುವಂಥದ್ದು.
ಹೌದು, ಸೀನಿಯರ್ ಅವ್ರಿಗೆ ಸಪ್ರೇಟು.
ಅಂದರೆ ಇಬ್ರಿಗೂ ಸಪ್ರೇಟ್ ಒಂದು ಡೆಡಿಕೇಟೆಡ್ ಆಗಿ ಕೊಟ್ಬಿಟ್ಟಿರುವಂಥದ್ದು.
ಹೌದು, ಇಲ್ಲಿಂದ ಜೋತ್ ಬೀಳುತ್ತೆ ಹೂವು.
ಓಕೆ,
ನೀವು ಫೋಟೋ ಶೂಟ್ ಇಲ್ಲೇ ಮಾಡ್ಕೋಬೋದು.
ಯಾವುದೋ ಒಳ್ಳೆ ಸಾಂಗ್ ಶೂಟಲ್ಲಿ ಮೂವಿಗಳಲ್ಲಿ ಇದ್ದಂಗೆ.
ಎಲ್ಲ ಲ್ಯಾಂಡ್ಸ್ಕೇಪಿಂಗ್. ಹೌದು, ಇದು ಫ್ರೂಟ್ಸ್ ಗಾರ್ಡನ್ ಇದು.
ಓಕೆ ಓಕೆ ಹಾಂ ಓಕೆ.
ಇದ್ರ ಪಕ್ಕದಲ್ಲೇ ಫ್ರೂಟ್ಸ್ ಗಾರ್ಡನ್ನು. ಇಲ್ಲಿ ಫ್ಲವರ್ಸ್ ಬರುತ್ತೆ, ಇಲ್ಲಿ ಸಿಟ್ಔಟು. ಅವ್ರಿಗೆ ವಾಕಿಂಗ್ ಮಾಡಿ.
ಹಾಯ್ ಹಲೋ ನಮಸ್ಕಾರ, welcome to our business. ಸ್ನೇಹಿತರೆ, ಈಗ ಒಂದು ಹದಿನೈದು ವರ್ಷದ ಹಿಂದ್ಗಡೆ ಜೆ ಪಿ ನಗರಲ್ಲಿ ಯಾರ್ಯಾರೆಲ್ಲ ಸೈಟ್ ತಗೋಬೇಕು ಅಂತ ಅನ್ಕೊಂಡು ಮಿಸ್ ಮಾಡ್ಕೊಂಡು ಇವತ್ತು ಬೇಜಾರು ಮಾಡ್ಕೊತಾ ಇದ್ದೀರಾ, ಆ ಥರದವ್ರಿಗೆ ಈ ವಿಡಿಯೋ ಕಂಪ್ಲೀಟಾಗಿ ನೋಡಬೇಕು ನೀವು. ಯಾಕಂದ್ರೆ ಆ ಸೇಮ್ ಆಪರ್ಚುನಿಟಿ ನಿಮಗೆ ಇವತ್ತು ಬಂದಿರುವಂತದ್ದು. ಸೊ ಅದ್ರ ಜೊತೆ ಇನ್ನೊಂದು ಹೇಳ್ತೀನಿ, ಇವತ್ತು ಪರ್ ಗ್ರಾಮ್ ಗೋಲ್ಡ್ ಪ್ರೈಸ್ ಎಷ್ಟಾಗಿದೆ, ಹದಿನಾರು ಸಾವಿರ ಕ್ರಾಸ್ ಆಗೋಗ್ತೈತೆ. ಅಂತಂದ್ರೆ ನಿಮ್ಗೆ ಇವತ್ತು ನಾನು ಚಿನ್ನದ ಗಣಿ ಗೋಲ್ಡ್ ಮೈನ್ ತೋರಿಸ್ತಾ ಇದ್ದೀನಿ ನಿಮ್ಗೆ. ಅದು ಕೂಡ square feet double four double nine ಇಂದ ಸ್ಟಾರ್ಟ್ ಆಗುವಂತದ್ದು. ಎಲ್ಲಿ ಅಂತ ಕೇಳ್ತಾ ಇದ್ದೀರಾ, ಚಂದಾಪುರ ಆನೇಕಲ್ ಮೈನ್ ರೋಡ್ ಇಂದ ಜಸ್ಟ್ ಫೋರ್ ಹಂಡ್ರೆಡ್ ಮೀಟರ್ಸ್ ಒಳಗಡೆ ಇರುವಂತದ್ದು. ಯಾವ್ದೋ ಔಟ್ಸ್ಕರ್ಟ್ಸ್ ಅಲ್ಲ ಸ್ನೇಹಿತರೆ, main road Chandapura Anekal main road ಇಂದ ಜಸ್ಟ್ ಫೋರ್ ಹಂಡ್ರೆಡ್ ಮೀಟರ್ಸ್ ಒಳಗಡೆ ಇರುವಂತದ್ದು ಒಂದು ಪ್ರೀಮಿಯಂ ಸೆಗ್ಮೆಂಟ್ ಲೇಔಟ್. ಯಾರ್ದು ಅಂತ ಕೇಳ್ತಾ ಇದ್ದೀರಾ, ಬನ್ನಿ. ಜಿ ಕೆ ಎಸ್ ಬಿಲ್ಡರ್ಸ್ ಮತ್ತೆ ಡೆವಲಪರ್ಸ್ ಅವ್ರ ಕಡೆಯಿಂದ ರೆಡಿ ಆಗಿರುವಂತ the Glen heart estates ಅಲ್ಲಿ ನಾವು ಇರುವಂತದ್ದು. ಹೆಸರು ಕೇಳಿದ್ರೆ ಸ್ಕಾಟಿಷ್ ಆಗೈತೆ ಅಲ್ವಾ? ಸೊ ಲೇಔಟ್ ಕೂಡ ನಿಮ್ಗೆ ಸ್ಕಾಟಿಷ್ ಡಿಸೈನ್ ಎಲ್ಲ ರೆಡಿ ಆಗಿರುವಂತದ್ದು. ಸೊ ಇವರು ಸ್ಕಾಟ್ಲೆಂಡ್ ಥೀಮ್ ನ ಇನ್ಸ್ಪೈರ್ ಮಾಡ್ಕೊಂಡು ಈ ಲೇಔಟ್ ನ ರೆಡಿ ಮಾಡಿರ್ತಂದು. ಯಾಕೆ ಅಂತ ಹೇಳ್ತಾ ಇದೀನಿ ನೋಡಿ, ಹಂಗೆ ಒಂದ್ಸರಿ ಔಟ್ಲುಕ್ ನೋಡಿ ಯಾವ ತರ ಬಂದಿರುವಂತದ್ದು. ನಿಮ್ಗೆ ಸ್ಕಾಟ್ಲೆಂಡ್ ಅಂದ್ರೆ ಗ್ರೀನರೀಸ್, ನಿಮ್ಗೆ ಗ್ರೀನರೀಸ್ ಮಧ್ಯದಲ್ಲಿ ಮನೆಗಳು ಸಿಗುವಂತದ್ದು ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಅಲ್ಲಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, the Glenhart Estate plots inspired by Scotland. So ಇಲ್ಲೇ ಮೆನ್ಷನ್ ಮಾಡಿದ್ದಾರೆ. ಒಂದ್ಸರಿ ಲೇಔಟ್ ನೋಡಿದ್ರೆ ಹಂಗೆ ಕಳೆದೈತೀರ, ಅಷ್ಟು ಪ್ರೀಮಿಯಂ ಆಗಿರುವಂತ ಲೇಔಟ್. ನಿಮ್ಮ ಜಾನ್ವರಿ ಟ್ವೆಂಟಿ ಸೆಕೆಂಡ್ ಅಲ್ಲಿ ಲಾಂಚ್ ಆಗಿರುವಂತ ಪ್ರಾಜೆಕ್ಟ್ ಇದು.
Already thirty percent book ಆಗಿರೋದಲ್ಲ, booking ಆಗಿ ಅಪ್ರೂವ್ ಆಗಿ ಲೋನ್ ಹೋಗ್ಬಿಟ್ಟು ಸೋಲ್ಡ್ ಔಟ್ ಆಗೋಗಿರುವಂತದ್ದು. ಬೇಗ ಬಂದ್ರೆ ಉಳ್ಕೊಂಡಿರೋ ಸಿಗುತ್ತೆ, ಇಲ್ಲಾಂದ್ರೆ ಮಿಸ್ ಮಾಡ್ಕೋತೀರಾ. ಸೋಷಿಯಲ್ ಮೀಡಿಯಾದಲ್ಲಿ ಇದೇ ಫಸ್ಟ್ ಬರ್ತಾ ಇರುವಂತದ್ದು ಈ ಲೇಔಟ್ ಬಗ್ಗೆ ವಿಡಿಯೋನ ನೋಡಿದ ತಕ್ಷಣ ನೀವು ಬೇಗ ಬಂದು ಒಂದ್ಸರಿ ವಿಸಿಟ್ ಮಾಡ್ತಾರೆ, ಖಂಡಿತವಾಗ್ಲೂ ಬುಕ್ ಮಾಡ್ಕೊಂಡೆ ಹೊರಗಡೆ ಹೋಗುವಂತದ್ದು ನೀವು. ಇದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ನಾನು ಡೆವಲಪರ್ ಹತ್ರನೇ ಮೀಟ್ ಮಾಡಿಸ್ತೀನಿ ನಾನು. ಏನೆಲ್ಲ ಡೀಟೇಲ್ಸ್ ಇದೆ ಇದ್ರದ್ದು ಕಂಪ್ಲೀಟ್, ಏನೆಲ್ಲ ಅಮ್ಯುನಿಟೀಸ್ ಸಿಗುತ್ತೆ ನಿಮಗೆ, ಪ್ಲಸ್ ಏನಿದೆ ಅನ್ನೋದನ್ನ ನಿಮಗೆ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ಎಷ್ಟು ಎಕರಲ್ಲಿ ಇದು ಡೆವಲಪ್ ಆಗಿರುವಂತದ್ದು ಲೇಔಟ್, ಕಂಪ್ಲೀಟ್ ಡೀಟೇಲ್ಸ್ ನ ಡೆವಲಪರ್ ಹತ್ರನೇ ತಿಳ್ಕೊಳ್ಳೋದ ಬನ್ನಿ. The Glen heart estates ನೋಡ್ತಾ ಇದ್ದೀರಾ, ನಿಮಗೆ ಲೇಔಟ್ ಒಳಗಡೆನೆ ಎಲ್ಲ ನಿಮಗೆ ಹೊರಗಡೆನೂ ಕೂಡ ಏಯ್ಟಿ ಫೀಟ್ ರೋಡ್ ಬಂದಿರುವಂತದ್ದು. ಲೈಟ್ಗಳು ನೋಡ್ತಾ ಇದ್ದೀರಾ, ನಿಮಗೆ ಕ್ಯಾಸ್ಟ್ ಐರನ್ ಬಂದಿರುವಂತದ್ದು, ಫಾರಿನ್ ಸ್ಟೈಲ್ ಅಲ್ಲಿ ಇದೆ. ಎಷ್ಟು ದೊಡ್ಡ ರೋಡ್ ಐತೆ ನೋಡಿ ಸರ್, ಸೂಪರ್ ಆಗಿರುವಂತ ಲೇಔಟ್ ಯಾವ ತರದಲ್ಲಿ ಇರುತ್ತೆ ನೋಡಿ, ಲಕ್ಸುರಿ. ಸ್ನೇಹಿತರೆ, ನಾವು ಇವತ್ತು ಈ ಲೇಔಟ್ ನ ಡೆವಲಪರ್ ಆಗಿರುವಂತ ಶ್ರೀನಿವಾಸ್ ಸರ್ ಜೊತೆ ನಾವು ಇರುವಂತದ್ದು. ಇಲ್ಲಿ ಯಾವ್ದೇ ರೀತಿಯ ಥರ್ಡ್ ಪಾರ್ಟೀಸ್ ಆಗಲಿ ನಿಮಗೆ ಬ್ರೋಕರ್ಸ್ ಆಗಲಿ ಅಲೋ ಇರಲ್ಲ. ಹಂಗಾಗಿ ನಿಮಗೆ ಪ್ರೈಸಿಂಗ್ ಬಂದು ಫೇರ್ ಆಗಿರುತ್ತೆ, ಟ್ರಾನ್ಸ್ಪರೆನ್ಸಿ ಆಗಿರುತ್ತೆ. ಖಂಡಿತ ಅಲ್ವಾ ಸರ್?
ಖಂಡಿತವಾಗ್ಲೂ.
Sir, welcome to our channel. Sir, ಇವಾಗ ನಾನು ಹೇಳಿದೆ ವಿಡಿಯೋ ಸ್ಟಾರ್ಟಿಂಗಲ್ಲಿ ಜೆ ಪಿ ನಗರಲ್ಲಿ ಒಂದು ಹದಿನೈದು ವರ್ಷ ಮುಂಚೆ ತಗೋಬೇಕು ಅಂತ ಅಂದ್ಬಿಟ್ಟು ಮಿಸ್ ಮಾಡ್ಕೊಂಡು ಫೀಲ್ ಮಾಡ್ತಾ ಇರೋರು ಇವತ್ತಿಗೂ ಇದ್ದಾರೆ.
Thank you, thank you so much.
ಆ ಥರದವ್ರಿಗೆ ಇದು ಬೆಸ್ಟ್ ಸ್ಪಾಟ್ ತಗೊಳ್ಳೋದಕ್ಕೆ, ಇನ್ವೆಸ್ಟ್ಮೆಂಟ್ ಇರ್ಬೋದು, ಬರೋದಕ್ಕಿರ್ಬೋದು ಅಂತ. ಅದು ಯಾಕೆ ಅನ್ನೋದೊಂದು ನನಗೊಂದು ಎಕ್ಸ್ಪ್ಲನೇಷನ್ ಕೊಟ್ಬಿಡಿ ಸರ್ ನಮ್ಮ ವ್ಯೂವರ್ಸ್ಗೆ.
ಖಂಡಿತವಾಗಿ, ಯಾಕೆಂದರೆ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಜೆ ಪಿ ನಗರನ ಯಾರ್ಯಾರು ಕಳ್ಕೊಂಡ್ರು ಅವ್ರು ಇವತ್ತು ದಿವಸ ಅದನ್ನು ಸಫರ್ ಬೀಳ್ತಿದ್ದಾರೆ.
ಹಾಂ ಸರ್. ಹಾಂ ಸರ್.
ಇಲ್ಲಿ ತಗೋಬೇಕಾಗಿತ್ತು, ನಂಗೆ ಚಾನ್ಸ್ ಇತ್ತು, ಬಂದಿತ್ತು, ಈ ರೇಟಿಗಿತ್ತು, ನಾನು ತಗೊಳಕ್ಕಾಗಲಿಲ್ಲ. ಇವತ್ತು ರಾಕೆಟ್ ವೇಗದಲ್ಲಿ ಇಲ್ಲಿ ಶರವೇಗದಲ್ಲಿ ರೇಟ್ ರೈಸ್ ಆಗಿದೆ, ನಾವು ತಗೊಳಕ್ಕಾಗಲಿಲ್ಲ. ಈ ಅಮ್ಯುನಿಟೀಸಲ್ಲಿ ನಮ್ಮದು ಒಂದು ಸೈಟ್ ಆಗ್ಬೋದಾಗಿತ್ತು, ನಮ್ಮ ಕನಸು ಇಲ್ಲಿ ಆಗ್ತಾ ಇತ್ತು, ಇವತ್ತು ನಾವು ಕಳ್ಕೊಂಡ್ವಿ ಅಂತ ಎಷ್ಟೋ ಜನ ಸಫರ್ ಬಿದ್ದಿದ್ದಿದೆ.
ಹಾಂ ಸರ್. ಹಾಂ
ನಮ್ಮ ಹತ್ರನೂ ಸಾಕಷ್ಟು ವೇದಿಕೆಗಳಲ್ಲಿ, ಮೀಟಿಂಗ್ಗಳಲ್ಲಿ ನಮ್ಮ ಹತ್ರ ಡಿಸ್ಕಷನ್ ಮಾಡಿದ್ದು ಉಂಟು.
ಹೌದು ಸರ್.
ಹಾಗಾಗಿ ಇಲ್ಲಿ ಯಾಕೆ ಅಂದರೆ ಇದು ಆನೇಕಲ್ ಈಗ ಅತಿ ಹೆಚ್ಚು ಪೀಕ್ ಇದೆ ಈಗ ಮಾರ್ಕೆಟ್.
ಓಕೆ.
ಯಾಕೆ ಅಂದರೆ ಇಲ್ಲಿ ಹತ್ತಿರದಲ್ಲಿ ಹತ್ತು ನಿಮಿಷದಲ್ಲಿ ಸ್ಟೇಡಿಯಂ ಆಗ್ತಾಯಿದೆ.
ಹಾಂ ಸರ್.
ಅದು ಇನ್ನೂರ ಎಂಬತ್ತರಿಂದ ಮುನ್ನೂರು ಎಕರೆ ದೊಡ್ಡದು, ಎಂಬತ್ತು ಸಾವಿರ ಜನ ಸಂಖ್ಯೆ, ಸಾವಿರ
ಅಂದರೆ ಈ ಬೆಂಗಳೂರಿಗೇನೆ ದೊಡ್ಡ ಸ್ಟೇಡಿಯಂ ಅಂತ ಆಗುತ್ತೆ ಅದು, ಇಡೀ ಇಂಡಿಯಾಗೆ ಸೆಕೆಂಡ್ ಸ್ಟೇಡಿಯಮ್ ನಿಯರು.
ಇಡೀ ಇಂಡಿಯಾಗೆ ಸೆಕೆಂಡ್ ಸ್ಟೇಡಿಯಮ್ಮು, ಇಂಡಿಯಾಗೆ ಸೆಕೆಂಡ್ ಸ್ಟೇಡಿಯಮ್.
ಹ್ಞೂ ಓಕೆ ಸರ್.
ಏನು ಮೋದಿ ಸ್ಟೇಡಿಯಂ ಇದೆ ಅದು ಬಿಟ್ಟರೆ ಈಗ ನಮ್ಮ ಬೆಂಗಳೂರಲ್ಲೇ ಆಗ್ತಾ ಇರೋದು.
ಹಾಂ ಸರ್. ಓ
ಈಗಾಗಲೇ ನಮ್ಮ ಸರ್ಕಾರದವರು ಅದಕ್ಕೆ ಸುಮಾರು ಎರಡು ಸಾವಿರ ಚಿಲ್ಲರೆ ಕೋಟಿಯನ್ನು ಮೀಸಲಿಟ್ಟಿದ್ದಾರೆ.
ಓಕೆ
ಹಾಗೆ ಇಲ್ಲಿ ಡಾಬಾಸ್ಪೇಟೆ ಔಟರ್ ರಿಂಗ್ ರೋಡ್ ಹೋಗ್ತದೆ. ದೇವನಹಳ್ಳಿ ಏರ್ ಏರ್ಪೋರ್ಟ್ಗೆ ಹೋಗ್ಬೇಕಾದ್ರೂ ಈ ಆನೇಕಲ್ ಪಕ್ಕದಲ್ಲೇ ರಿಂಗ್ ರೋಡ್ ಇದೆ, ಅದನ್ನು ಯೂಸ್ ಮಾಡ್ಬೋದು.
ಓಕೆ
ಹೊಸಕೋಟೆಗೆ ಹೋಗ್ಬೇಕಾದ್ರೂ ಯೂಸ್ ಮಾಡ್ಬೋದು.
ಹ್ಞೂ
ಈಗ outer ring road Dobbaspet to Dobbaspet ಅಂತ ಆಗ್ತಾ ಇದೆ.
ಓಕೆ ಓಕೆ ಸರ್.
ಆಲ್ರೆಡಿ ಹೊಸೂರುವರೆಗೂ ಬಂದಿದೆ.
ಹಾಂ ಹಾಂ
ಹಾಗಾಗಿ ಎಲ್ಲ ಕೆಲಸನೂ ಸ್ಟಾರ್ಟ್ ಆಗಿದೆ, ನೋಡಿ ನೋಡ್ಬೋದು.
ಒಂದು ಸರ್ಕಲ್ಲು, ಬೆಂಗಳೂರು ಔಟ್ಸ್ಕರ್ಟ್ ಒಂದು ಸರ್ಕಲ್ಲು.
ಹೌದೌದು, ಈ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮಲ್ಲಿ ಈ ಔಟರ್ ರಿಂಗ್ ರೋಡ್ ಬಂದಿದೆ.
ಓಕೆ ಓಕೆ.
ತುಂಬ ಅದ್ಭುತವಾದ ರಸ್ತೆ. ಅವೆಲ್ಲ ಈ ವಿಡಿಯೋಸ್ ಎಲ್ಲ ನೀವು ಸಾಕಷ್ಟು ನೋಡಿರ್ಬೋದು ಈಗಾಗಲೇ.
ಹಾಂ ಹಾಂ ಹೌದು ಸರ್, ಖಂಡಿತ.
ಹಾಗೆ ಇಲ್ಲಿ ಬಂದು ನಿಮಗೆ ನಲವತ್ತಕ್ಕೂ ಹೆಚ್ಚು ಇಂಟರ್ನ್ಯಾಷನಲ್ ಸ್ಕೂಲ್ಸ್ದು ನಮ್ಮ ತುಂಬ ಟಾಪ್ ಮೋಸ್ಟ್ ಸ್ಕೂಲ್ಸ್ ಆನೇಕಲ್ ತಾಲೂಕಲ್ಲೇ
ಹ್ಞೂ ಓಕೆ. ಒಂದಷ್ಟು ಹೆಸರುಗಳು ಹೇಳ್ಬೋದಾ ಸರ್?
ಇಂಡಸ್ ಇದೆ, ಪ್ರೀಮಿಸ್ ಇದೆ, ಎಬಿನೇಜರ್ ಇದೆ, ಗ್ರೀನ್ವುಡ್ I ಇದೆ, ಸಾಕಷ್ಟು ಕ್ಯಾಂಡಾರ್ಡು ಸಿಕ್ಕಾಪಟ್ಟೆ ಇದೆ ಹೆಸರಾಂತ.
ಓಕೆ. ಹಾಂ. ಓಕೆ ಓಕೆ. ಎಲ್ಲ ಹೆಸರಾಂತ ಸ್ಕೂಲು ಕಾಲೇಜ್ಗಳು ಹೇಳ್ತಾ ಇರುವಂಥದ್ದು.
ಹೌದೌದು, ಸರ್ಲಾ ಬಿರ್ಲಾನು ಇಲ್ಲೇ ಇದೆ.
ಓಕೆ.
ಇಲ್ಲಿಂದ ಸರ್ಲಾ ಬಿರ್ಲಾಕ್ಕೂ ಇಪ್ಪತ್ತು ನಿಮಿಷ, ಎಲ್ಲವೂ ಅಷ್ಟೇ ಇಪ್ಪತ್ತು ನಿಮಿಷ ಲಿಮಿಟಲ್ಲಿ ಹೋಗುವಂಥ ಶಾಲೆಗಳೇ ಇದೆ.
ಹಾಂ. ಓಕೆ ಸರ್.
ಆಮೇಲೆ ಇಲ್ಲಿ ಸ್ಫೂರ್ತಿ ನರ್ಸಿಂಗ್ ಕಾಲೇಜ್ ಇದೆ, ಸ್ಕೂಲು ಕಾಲೇಜು ಎಲ್ಲ ಇದೆ.
ಹ್ಞೂ ಹ್ಞೂ
ಬಾಲ್ಡ್ವಿನ್ ಸ್ಕೂಲ್ ಇದೆ, ಎಡಿಫೈ ಇದೆ, ಕ್ರೈಸ್ಟ್ ನಗರ ಪಬ್ಲಿಕ್ ಸ್ಕೂಲ್, ಲಿಸ್ಟ್ ಭಾಳ ದೊಡ್ಡದಿದೆ.
ಓಕೆ. ಹೇಳ್ತಾ ಹೋದ್ರೆ ನಿಮಗೆ ಅದೇ ಒಂದು ವಿಡಿಯೋ ಆಗೋಗುತ್ತೆ, ಅದೇ ಒಂದು ವಿಡಿಯೋ ಆಗೋಗುತ್ತೆ ನಿಮಗೆ ಅಷ್ಟು ಇರುವಂಥದ್ದು ನಲ್ವತ್ತಕ್ಕಿಂತ ಹೆಚ್ಚು.
ನಿಮ್ಗೆ ಇನ್ನೊಂದು ಆಗಿದೆ ಅಂದರೆ ಈಗ ನಿಮ್ಮ ಬೆಂಗಳೂರಲ್ಲಿ ಝೊಮ್ಯಾಟೊ, ಅದು ಇನ್ನೊಂದು ಯಾವುದೋ ಇದೆಯಲ್ಲ, ಹಾಂ, ಫ್ಲಿಪ್ಕಾರ್ಟು, ಜೆಪ್ಟೋ, ಸ್ವಿಗ್ಗಿ ಎಲ್ಲ, ಅವೆಲ್ಲ ನಮಗೆ ಐದು ನಿಮಿಷದಲ್ಲಿ ಡೆಲಿವರಿ ಆಗ್ತಿದೆ ಈಗ.
ಹಾಂ, ಝೊಮ್ಯಾಟೊ, ಫ್ಲಿಪ್ಕಾರ್ಟ್ ಮಿನಿಟ್ಸು, ಜೆಪ್ಟೋ, ಸ್ವಿಗ್ಗಿ. ಹಾಂ ಸರ್. ಅರೆ ಸ್ನೇಹಿತರೆ, ಯಾವುದೋ ಊರಿಂದ ಆಚೆಗೆ ಬೆಂಗಳೂರಿಂದ ಔಟ್ಸ್ಕರ್ಟ್ಸು ಅಂತ ಅನ್ಕೋಬೇಡಿ ನಿಮಗೆ.
ಫ್ಲಿಪ್ಕಾರ್ಟ್ ಐದು ನಿಮಿಷ ಐದು ನಿಮಿಷ ಐದು ನಿಮಿಷದಲ್ಲಿ ನಮಗೆ ಡೆಲಿವರಿ ಸಿಗ್ತದೆ.
ಹಾಂ ಸರ್.
ಬೆಂಗಳೂರಲ್ಲಿ ಲೇಟ್ ಆಗ್ಬೋದು ಟ್ರಾಫಿಕಲ್ಲಿ, ನಮ್ಗೆ ಐದು ನಿಮಿಷಕ್ಕೆ ಮನೆ ಬಾಗಿಲು ಡೆಲಿವರಿ ಇದೆ ಹಾಟ್ಸ್ಪಾಟಲ್ಲಿ.
ಹಾಂ ಸರ್. ಹಾಟ್ಸ್ಪಾಟಲ್ಲಿ ಹೇಳ್ತಾ ಇರುವಂಥದ್ದು ಸರ್. ಇದು ಟೋಟಲ್ಲು ಎಷ್ಟು ಎಕರೆಲ್ಲಿ ರೆಡಿ ಆಗಿರುವಂಥದ್ದು ಸರ್ ಲೇಔಟು?
ಇದು ಟೋಟಲ್ ಇಪ್ಪತ್ತ್ಮೂರು ಎಕರೆ ಪ್ರಾಜೆಕ್ಟ್ ಇದು. ಈಗ ಹದಿನೆಂಟು ಎಕರೆ ಆಲ್ರೆಡಿ ಅಪ್ರೂವಲ್ ಆಗಿದೆ.
ಓಕೆ. ಹಾಂ ಸರ್.
ನೀವು ವರ್ಕ್ ನೋಡ್ತಾ ಇರ್ಬೋದು, ಕ್ವಾಲಿಟಿಲಿ ಎಲ್ಲೂ ರಾಜಿ ಇಲ್ಲ.
ಓಕೆ ಸರ್. ಇಲ್ಲ ಸರ್, ಎಂಟ್ರಿ ಕೊಟ್ಟ ತಕ್ಷಣನೇ ಫಾರಿನ್ಗೆ ಬಂದ್ಬಿಟ್ಟಿದ್ದೀನಿ ಅನ್ನೋ ಫೀಲ್ ಬಂದ್ಬಿಡ್ತು ಸರ್ ನನಗೆ, ಅಷ್ಟು ಸಖತ್ತಾಗಿದೆ.
ನಾವೊಂದು ಹಾಂ ಯಾಕೆ ಅಂದರೆ ನಾವು ಅಲ್ಲಿ ನಾವು ಡಬ್ಬಲ್ ರೋಡ್ ಮಾಡಿದ್ದೀವಿ.
ಹಾಂ ಸರ್.
ಡಬ್ಬಲ್ ರೋಡ್ ಮಾಡಿದ್ದು ನಮ್ಮ ಆ ಲೈಟಿಂಗ್ಸು ಇರ್ಬೋದು, ನಾವು ಎಲ್ಲ ಕ್ಯಾಸ್ಟ್ ಐರನ್ ನಮ್ಮ ಬ್ರಿಟಿಷ್ ಕಾಲದಲ್ಲಿ ನಮಗೇನು ಕೊಟ್ಟಿದ್ರಲ್ಲ ಮೈಸೂರಲ್ಲಿ, ಅದೇ ರೀತಿ ಲೈಟಿಂಗ್ಸ್ನ ನಾವು ಸ್ಕಾಟಿಷ್ ಥೀಮಲ್ಲಿ ತೊಗೊಂಬಂದಿದ್ದೀವಿ.
ಓಕೆ ಓಕೆ. ಹಾಂ ಸರ್. ಅಂದರೆ ಅಫೋರ್ಡಬಲ್ ಪ್ರೈಸಲ್ಲಿ ಕೈಗೆಟುಕುವಂಥ ಬೆಲೆಯಲ್ಲಿ ನೀವು ಪ್ರೀಮಿಯಮ್ ಕೊಡ್ತಾ ಇದ್ದೀರಾ.
ಒಂದು ಥೀಮ್ ಅದು ನಿಮಗೆ ಸ್ಕಾಟಿಷ್ ಥೀಮಲ್ಲಿ ನಿಮ್ಗೆ ಅಲ್ಲಿ ಏನು ಸಿಗುತ್ತೆ ಅದನ್ನು ನಾವು ಇಲ್ಲಿ ನಿಮಗೆ ಅದು ಮ್ಯಾನಿಫೆಸ್ಟೋ ನೀವು ಪ್ರಾಕ್ಟಿಕಲಾಗಿ ನೋಡ್ಬೋದು.
ಹಾಂ, ಓಕೆ ಓಕೆ ಸರ್. ಓಕೆ.
ನಾವೇನು ಡಿಜಿಟಲ್ ನೀವು ಏನು ಮಾರ್ಕೆಟಿಂಗ್ ಆಫೀಸಲ್ಲಿ ನೋಡಿದ್ರೆ ಅದನ್ನು ನೀವು ಪ್ರಾಕ್ಟಿಕಲ್ ನೋಡ್ತಾ ಹೋಗ್ಬೋದು.
ಹ್ಞೂ, Okay sir. Okay, ಈಗ ನಿಮಗೆ ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ.
ನಿಮಗೆ
ಇಲ್ಲಿ ಅಕ್ಕಪಕ್ಕ ನಿಮಗೆ ವಿಲ್ಲಾ ಪ್ಲಾಟ್ಗಳು ಇರುವಂಥದ್ದು ಸರ್.
ಹೌದು
ಮಿನಿಮಮ್ ಅಂದರೆ ಏನು ಪ್ರೈಸಿಂದ ಇದೆ ಸರ್ ಇಲ್ಲಿ ವಿಲ್ಲಾಸ್ಗಳು?
ಸರ್, ಈಗ ಆನೇಕಲ್ ನೋಡಿ ಇಲ್ಲೇ ಇದೆ ಬ್ರಿಡ್ಜ್ ಪಾರ್ಕಲ್ಲಿ ಎರಡು ಕೋಟಿ ತೊಂಬತ್ತೊಂದು ಲಕ್ಷ, ಎರಡು ಕೋಟಿ ತೊಂಬತ್ತೊಂದು ಲಕ್ಷ.
ಓಕೆ, ಎಷ್ಟು ಸರ್? ಎರಡು ಕೋಟಿ ತೊಂಬತ್ತೊಂದು ಲಕ್ಷ.
ಪಕ್ಕದ ಪಕ್ಕದಲ್ಲಿ ಒಂದು ಮುಕ್ಕಾಲು ಕೋಟಿ.
ಹಾಂ ಹಾಂ ಸರ್. ಹ್ಞೂ ಹ್ಞೂ
ಇಲ್ಲಿ ಟಿ ಬಿ ಸಿ ಎ ಅಂತ ನಮ್ದು ಇನ್ನೊಂದಿದೆ, ನಮ್ಮ ಸ್ನೇಹಿತರದೇ ಒಂದಿದೆ, ಅಲ್ಲೂ ಎರಡು ಕೋಟಿ ಮೇಲಿದೆ.
ಓಕೆ.
ಪಕ್ಕದಲ್ಲಿ ಇನ್ನೊಂದಿದೆ ಎರಡು ಕೋಟಿ ಮೇಲೆ.
ಅಂದರೆ ಸ್ನೇಹಿತರೆ, ಕೋಟಿಲಿರುವಂಥ ಸರೌಂಡಿಂಗಲ್ಲಿ ನಿಮ್ಗೆ ಆಗುವಂಥ ತರ್ಟಿ ಫಾರ್ಟಿ ಅಷ್ಟು ಪ್ರೀಮಿಯಮ್ ಕೈಗೆ ಎಟ್ಕುವಂಥ ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ.
ಇಲ್ಲಿ ಎಲ್ಲ ಎರಡು ಕೋಟಿ ಕಮ್ಮಿ ಇಲ್ಲ, ಎಲ್ಲೂ ಇಲ್ಲ. ಮೇನ್ ಏನಂದರೆ ನಮಗೆ ಪ್ರೀಮಿಯಮ್ ಪ್ರಾಜೆಕ್ಟು ಯಾವುದ್ರಲ್ಲೂ ಕಾಂಪ್ರ ಆಗಿಲ್ಲ, ನಾವು ಕ್ವಾಲಿಟಿಲಿ ಕಾಂಪ್ರ ಇಲ್ಲ.
ಹಾಂ ಸರ್.
ಯಾಕಂದರೆ ಯಾವುದೇ ಕಸ್ಟಮರ್ ಆಗಿರಲಿ, ಅವನು ಹತ್ತು ವರ್ಷ ಹದಿನೈದು ವರ್ಷ ತನ್ನ ಸೇವಿಂಗ್ಸ್ನ ತೊಗೊಂಬಂದು ಇಲ್ಲಿ ಇನ್ವೆಸ್ಟ್ ಮಾಡ್ತಾನೆ, ತನ್ನ ಕನಸು ಹಂಗೆ ನನಸು ಮಾಡೋ ಅವಕಾಶ ನಮಗೆ ಕೊಟ್ಟಿದ್ದಾನೆ ಭಗವಂತ, ಅದನ್ನು ಒಳ್ಳೆ ರೀತಿಲಿ ಕೊಡಬೇಕು.
ಹೌದು ಸರ್, ಖಂಡಿತ.
ಯಾವುದೇ ನೋಡಿ, ಈಗ ಒಂದು ನೇಮ್ ಬೋರ್ಡ್ ಇರ್ಬೋದು, ಒಂದು ಕರ್ಪಿಂಗ್ ಇರ್ಬೋದು, ಯಾವುದು ಬ್ರ್ಯಾಂಡ್ಗಳಲ್ಲೆಲ್ಲೂ ಕಾಂಪ್ರ ಇಲ್ಲ. ಒಂದು ಪೈಪ್ ಇರ್ಬೋದು, ರೇರಾ ರೇರಾ ಈ ಖಾತಾ ನಿಮಗೆ ಆಲ್ರೆಡಿ ನಿಮ್ಮ ಬೆಂಗಳೂರಲ್ಲಿ ಈಗ ಈ ಖಾತಾ ಮಾಡ್ತಿದ್ದಾರೆ, ಇದು B M R D RERA ಈ ಖಾತಾ.
ಇದು ಬಂದು ಸ್ನೇಹಿತರೆ B M R D A ಮತ್ತು ರೇರಾ ಅಪ್ರೂವ್ಡ್ ಪ್ರಾಜೆಕ್ಟು ನಿಮಗೆ. ಹಾಂ ಸರ್.
ಈ ನಿಮಗೆ ಸೈಟ್ ಮುಂದೆ ಆಲ್ರೆಡಿ ನೋಡಿ ಡ್ರಿಪ್ಸ್ ಓಡ್ತಾ ಇದೆ.
ಓಕೆ
ನಿಮ್ಮ ಮನೆ ಮುಂದೆ ನೀರು ವ್ಯವಸ್ಥೆ ಆಲ್ರೆಡಿ ನಮ್ಮ ಲೇಔಟಿಂದಾನೇ ಆಗುತ್ತೆ.
ಸರ್, ಇನ್ನೊಂದು ವಿಚಾರ ಕೇಳ್ಪಟ್ಟೆ ನಾನು, ಇಲ್ಲಿ ಹಾಕಿರುವಂಥ ಗಿಡಗಳಿರ್ಬೋದು ಎಲ್ಲ ಒಂದು ಆಯುರ್ವೇದ ಸಂಬಂಧಪಟ್ಟಂಥ ಇದನ್ನು ಯೂಸ್ ಮಾಡಿದ್ದೀರಿ ಅಂತ ಅಂದ್ರು.
ಎಲ್ಲ ಸೆಲೆಕ್ಟ್. ಹೌದೌದೌದು, ಇದು ಕಾಂಚನಾರ ಗುಗ್ಗುಲು ಅಂತ ಹೇಳಿದ್ದು.
ಓಕೆ ಓಕೆ ಸರ್.
ಇದಕ್ಕೆ ಇದು ಥೈರಾಯ್ಡ್ ಸಮಸ್ಯೆಗೆ ನೋಡಿ, ಅದು ಎಲೆನೂ ಇರ್ಬೋದು, ಥೈರಾಯ್ಡ್ ರೀತಿಲೇ ಇರುತ್ತೆ.
ಹಾಂ, ಅಂದರೆ ಫೀಲ್ ಹೆಂಗೆ ಕೊಡ್ತಿದೆ ಸ್ನೇಹಿತರೆ ನಮಗೆ ಓಡಾಡ್ತಾ ಇದ್ರೆ ಆ ಸುಗಂಧ ಇರ್ಬೋದು ನಮಗೆ, ಅಂದರೆ ಆರೋಗ್ಯನ ಕಾಪಾಡ್ಕೋತೀವಿ.
ಇದು ಸ್ಕಾಟಿ ಕಂಪ್ಲೀಟು ನಿಮ್ಗೆ ಏನಂದರೆ ಸ್ಕಾಟಿಷಲ್ಲಿ ಯಾವ ರೀತಿ ಯಾವ ರೀತಿ ಫ್ಲವರ್ಸ್ ಎಲ್ಲ ಇದೆ ನೋಡಿ, ಆಲ್ರೆಡಿ ನಿಮ್ಮ ಫ್ಲವರ್ಸ್ ಎಲ್ಲ ಬಂದಿದೆ.
ಹಾಂ ಸರ್. ಓಕೆ.
ಸೆಲೆಕ್ಟೆಡ್ ಪ್ಲ್ಯಾಂಟ್ಸ್ನೇ ನಾವು ಹಾಕಿರೋದು.
ಈವನ್ ಮಿಯಾವಾಕಿ ಫಾರೆಸ್ಟ್ ಕೂಡ ಇದೆ ಇಲ್ಲಿ ಲೇಔಟ್ ಅಲ್ಲಿ ಪ್ಲಾನ್ ಮಾಡಿರುವಂಥದ್ದು.
ಹೌದು ಹೌದು ಹೌದು,
ಸೊ ಮಿಯಾವಾಕಿ ಫಾರೆಸ್ಟ್ ಅದ್ರ ಬಗ್ಗೆ ಗೊತ್ತಿಲ್ಲದೆ ಇರುವಂಥವ್ರಿಗೆ ಒಂದು ಸಣ್ಣದಾಗಿ ಎಕ್ಸ್ಪ್ಲನೇಷನ್. ಸೊ ಅದು ಪರ್ಟಿಕ್ಯುಲರ್ ಯಾವ ಥರ ರೆಡಿ ಮಾಡೋ ಅಂದ್ರೆ ಮ್ಯಾನ್ ಮೇಡ್ ಫಾರೆಸ್ಟು. ಅಂದ್ರೆ ನಮಗೆ ಅಲ್ಲಿ ಬಳಸುವಂಥ ಮರಗಳು ಗಿಡಗಳು ಯಾವ ರೀತಿ ಅಂತ ತುಂಬ ಬೇಗ ಬೆಳೆಯುವಂಥದ್ದು, ದಟ್ಟವಾಗಿ ಬೆಳೆಯುವಂಥದ್ದು. ಅಂದ್ರೆ ನಿಮಗೆ ಯಾವುದೋ ಫಾರೆಸ್ಟ್ಗೆ ಹೋಗ್ಬೇಕು ಅನ್ನೋದಿಲ್ಲ ಸ್ನೇಹಿತರೆ, ನಿಮ್ಮ ಲೇಔಟ್ ಒಳಗಡೆನೆ ಆ ಥರದೊಂದು ವಾತಾವರಣನ ನಿಮಗೆ ರೆಡಿ ಮಾಡಿಕೊಡ್ತಾ ಇರುವಂಥದ್ದು ಅಲ್ವಾ ಸರ್?
ಖಂಡಿತವಾಗಿ ಇಲ್ಲಿ ಹೆಚ್ಚು ಮರಗಳು ನೋಡ್ಬೋದು, ನಮ್ಮ ಪಾರ್ಕ್ಗಳು ಇರ್ಬೋದು.
ಹಾಂ ಸರ್. ಹಾಂ ಸರ್.
ನಾವು ಹೆಚ್ಚು ನೇಚರ್ಗೆ ನಾವು ಹೆಚ್ಚು ಪ್ರಾಮುಖ್ಯತೆ ಕೊಡ್ತೀವಿ, ಪರಿಸರಕ್ಕೆ ಮೊದಲನೇ ಆದ್ಯತೆ.
ಹ್ಞೂ.
ನೀರಿನ ವ್ಯವಸ್ಥೆ ಇರ್ಬೋದು. ನಿಮ್ಮ ಸೈಟಲ್ಲೂ ರೈನ್ ಮಳೆ ಬಂದಿದ್ದ ನೀರು ನಿಮ್ಮ ಸೈಟಲ್ಲೂ ಅಲ್ಲೇ ಪೈಪ್ ಕೊಟ್ಟಿದ್ದೀವಿ.
ಹಾಂ ಓಕೆ
ಅದು ಕನೆಕ್ಟ್ ಮಾಡಿದ್ರೆ ಅಂಡರ್ಗ್ರೌಂಡಲ್ಲೇ ಪಾಸ್ ಆಗುತ್ತೆ. ದೊಡ್ಡ ನಾಲ ಇದೆ, ನಿಮಗೆ ನೀಟ್ ಸ್ಲೋಪ್ ಇದೆ.
ಹ್ಞೂ ಸರ್, ಎಲ್ಲ ಕಂಪ್ಲೀಟ್ ಆಗಿ ಅಂಡರ್ಗ್ರೌಂಡ್ ಫೆಸಿಲಿಟಿ ಫಾರಿನ್ ಸ್ಟೈಲಲ್ಲಿ ನಿಮಗೆ.
ಎಷ್ಟೇ ಮಳೆ ಬರಲಿ ಫಾರಿನ್ ಸಿಸ್ಟಮ್ಮು ನಿಮ್ಗೆ ಅಲ್ಲೇ ಸೈಟಲ್ಲೇ ಕರೆಂಟ್ ಬರುತ್ತೆ, ಸೈಟಲ್ಲೇ ನೀರಿದೆ, ಸೈಟಲ್ಲೇ ಸ್ಯಾನಿಟರಿ ವ್ಯವಸ್ಥೆ, ಸೈಟಲ್ಲೇ ನಿಮಗೆ ರೈನ್ ಮಾ ವಾಟರ್ಗೂ ನಾವು ವ್ಯವಸ್ಥೆ ಮಾಡಿ.
ಹಾಂ ಸರ್, ಓಕೆ ಹಾಂ ಓಕೆ, ರೈನ್ ವಾಟರ್ ಹಾರ್ವೆಸ್ಟಿಂಗ್ ಕೂಡ ಇರುವಂಥದ್ದು ನಿಮಗೆ.
ಹಾಂ
ಸರ್, ಇದು ಪೋಲ್ ಬಗ್ಗೆ ಹೇಳಿದ್ರೆ ಕ್ಯಾಸ್ಟ್ ಐರನ್ನು ಬ್ರಿಟಿಷ್ ಅವ್ರ ಕಾಲದ್ದು ಅಂತ ಅಂದ್ಬಿಟ್ಟು.
ಹೌದು, ಇದು ಮೈಸೂರಲ್ಲಿ ನೀವು ಗಮನಿಸಿರೋ ಮೈಸೂರಲ್ಲೆಲ್ಲ ಇದೇ ರೀತಿ ಪೋಲ್ಸ್ ಇರುತ್ತೆ.
ಓಕೆ, ಅಂದರೆ ರಾಜರ ಕಾಲದ್ದು ಇದು.
ಯಾಕೆ ಅಂದರೆ ಇದು ರಾಜರ ಕಾಲದ್ದು ಒಂದು ಅಂದರೆ ಇದು ಸ್ಕಾಟಿಷ್ ಫಾರಿನ್ ಥೀಮೇ ಇದು.
ಹಾಂ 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 ಓಕೆ ಓಕೆ
ಇದು ಫಾರಿನ್ ಥೀಮ್ ಬ್ರಿಟಿಷ್ ನಮ್ಮಲ್ಲಿ ಇದು ಮಾಡಿದ್ದು.
ಹಾಂ
ಅಟ್ ಸ್ಕಾಟಿಷ್ ಥೀಮ್ಗೆ ನಮಗೆ ಮ್ಯಾಚ್ ಆಗಬೇಕಲ್ವಾ, ಅದೇ ರೀತಿ ವಾಮ್ ಲೈಟ್ಗಳು.
ಓಕೆ ಓಕೆ
ಅದು ನೀವು ನೈಟಲ್ಲಿ ನೋಡಬೇಕು, ನಿಮ್ಗೆ ಅದ್ಭುತವಾಗಿ ವ್ಯೂ ಇರುತ್ತೆ ಇದು.
okay sir okay
lights ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ
ಅದಕ್ಕೆ ಕಾಸ್ಟ್ ಜಾಸ್ತಿ ಆಗುತ್ತೆ ನಿಮಗೆ, ಕಾಸ್ಟ್ ವೈಸ್ ಜಾಸ್ತಿ ಆಗುತ್ತೆ ಅದು.
ಓಕೆ, ಅಂದರೆ ಬ್ರ್ಯಾಂಡೆಡ್ ಒಳ್ಳೆ ಪ್ರೀಮಿಯಮ್ನೆಸ್ನ ಕೊಟ್ಟಿದ್ದೀರಾ, ಕಾಸ್ಟ್ ಕಟ್ಟಿಂಗ್ ಮಾಡಿಲ್ಲ.
ಬ್ರ್ಯಾಂಡೆಡ್ ನಿಮಗೆ ಜಿ I pipe ಹಾಕಿದ್ರೆ ನಮಗೆ ಕಡಿಮೆಲಿ ಬರುತ್ತೆ G I ಪೈಪಲ್ಲಿ.
ಹಾಂ okay okay
Cast iron pipe ಅದರ one to triple cost cost ಅದು ಯಾಕೆ ಅಂದರೆ ನಮ್ಮ ಈ ಥೀಮಿಗೆ ಬರಬೇಕು.
one to triple ಕಾಸ್ಟಲ್ಲಿ ನಿಮಗೆ ಕೊಟ್ಟಿರುವಂಥದ್ದು. ಹ್ಞೂ ಓಕೆ, ಅಯ್ಯೋ
ಸ್ಕಾಟಿಷ್ ಥೀಮ್ ಅಂದರೆ ಬರೀ ಮಾತಲ್ಲ, ಕೃತಿಲಿ ಇರಬೇಕಲ್ವಾ. ನೀವು ಬಂದರೆ ಅಲ್ಲಿ ನೋಡಿರ್ತೀರ ಸ್ಕಾಟಿಷ್ ಥೀಮ್ ಹೆಂಗಿರುತ್ತೆ ಎಲ್ಲ. ಈಗೆಲ್ಲ ಅಪ್ಡೇಟ್ ಆಗಿದ್ದಾರೆ ಕಸ್ಟಮರ್ಸು. ಅವರೆಲ್ಲ ಗೂಗಲಲ್ಲಿ ನೋಡ್ತಾರೆ ಯಾವ ಪೈಪ್ ಹಾಕಿದ್ದೀರಾ, ಯಾವ ಕೇಬಲ್ ಹಾಕಿದ್ದೀರಾ, ಯಾವ ಬ್ರ್ಯಾಂಡು ಎಲ್ಲವನ್ನೂ ಚೆಕ್ ಮಾಡ್ತಾರೆ.
ಹೌದು ಸರ್, ಹೌದು. ಹಾಂ ಹೌದು.
ಇಲ್ಲ ಬಂದರೆ ಯಾವ ಬ್ರ್ಯಾಂಡ್ ಆದರೂ ಚೆಕ್ ಮಾಡ್ಕೋಬೋದು ಅವರು.
ಓಕೆ, ಈ
ಅದು ಚೆಕ್ ಮಾಡಿದಾಗ ಅದು ಏನು ಹಾಕಿದ್ವಿ, ಏನು ಹೇಳಿದ್ದೀವಿ ಅದು ಕೃತಿಲಿ ಇರಬೇಕು.
ಇನ್ನೊಂದು ಸರ್, ಮಾಸ್ಟರ್ ಪ್ಲಾನ್ ನೋಡಿದೆ ನಾನು.
ಹ್ಞೂ
ಈಗ ಕಾಮನ್ ಆಗಿ ಎಲ್ಲ ಲೇಔಟಲ್ಲಿ ಹೆಂಗೆ ಅಂತಾರೆ, ಒಂದು ಪ್ಲೇ ಏರಿಯಾ, ಸಿಟ್ಟಿಂಗ್ ಏರಿಯಾ ಅಂತ ಕೊಟ್ಬಿಟ್ಟು ಮಕ್ಕಳು ಅಲ್ಲೇ ಆಡ್ತಾ ಇರ್ತಾರೆ, ದೊಡ್ಡವರು ಅಲ್ಲೇ ಇರ್ತಾರೆ, ಒಬ್ರಿಗೊಬ್ರು ಕಿರಿಕಿರಿ.
ಹ್ಞೂ ಹೌದು ಹೌದು, ಇದು ಆ ರೀತಿ ಇಲ್ಲ.
ಇಲ್ಲಿ ಇಲ್ಲಿ ಯಾವ ಥರ ಕೊಟ್ಟಿದ್ದಾರೆ ಅಂದರೆ, ಒಂದು ಕಾರ್ನರಲ್ಲಿ ಎಲ್ಡರ್ಸ್ಗೆ ಅಂದರೆ ಸೀನಿಯರ್ ಸಿಟಿಸನ್ಸ್ಗೆ ಒಂದು ಕೋರ್ಟು ಮತ್ತು ವಾಕಿಂಗ್ ಏರಿಯಾ ಕೊಟ್ಟರೆ, ಅದ್ರ ಆಪೋಸಿಟ್ ಕಾರ್ನರಲ್ಲಿ ಬಂದು ನಿಮಗೆ ಏನೋ ಪ್ಲೇ ಗ್ರೌಂಡ್ ಇರ್ಬೋದು, ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಇರೋದು ಇರುವಂಥದ್ದು.
ಹೌದು, ಸೀನಿಯರ್ ಅವ್ರಿಗೆ ಸಪ್ರೇಟು.
ಅಂದರೆ ಇಬ್ರಿಗೂ ಸಪ್ರೇಟ್ ಒಂದು ಡೆಡಿಕೇಟೆಡ್ ಆಗಿ ಕೊಟ್ಬಿಟ್ಟಿರುವಂಥದ್ದು.
ಹೌದು, ಪಾರ್ಕ್ಸು ಸಪ್ರೇಟ್ ಸಪ್ರೇಟ್ ಇದೆ, ಎಲ್ಲಕ್ಕೂ ಸಪ್ರೇಟ್ ಸಪ್ರೇಟ್ ವ್ಯವಸ್ಥೆ.
ಹಾಂ ಸರ್, ಓಕೆ, ವಾಕಿಂಗ್ ಪಾರ್ಕ್ ಇದೆ ಸ್ನೇಹಿತರ.
ಇಲ್ಲೊಂದು ವಾಕಿಂಗ್ ಪಾತ್ ಮಾಡಿದ್ದೀವಿ, ಅದ್ಭುತ.
ಪೆರಿಗೋಲ ವಿತ್ ಚೇರ್ಸ್ ಬರುವಂಥದ್ದು. ಪೆರಿಗೋಲ ಒಂದು ನಿಮಗೆ ವುಡನಲ್ಲಿ ಬರುವಂಥದ್ದು ನಿಮಗೆ, ಅದು ಕೂಡ ಸೇಮ್ ಸ್ಕಾಟಿಶು. ನೀವು ಕೆಲವೊಂದು ಮೂವಿಗಳಲ್ಲಿ ಇಲ್ಲ ಸಾಂಗ್ಸ್ಗಳಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ.
ನಿಮಗೆ ಇನ್ನೊಂದು ಹೇಳ್ಬಿಡ್ತೀನಿ ಮಧ್ಯದಲ್ಲಿ, ಸಾರಿ.
ಇರಲಿ ಸರ್, ಪರವಾಗಿಲ್ಲ.
ಇದು ಏನಾಗುತ್ತೆ ಅಂದರೆ ಇಲ್ಲಿ ನಾವು ಸುಮಾರು ಹಾಕಿದ್ದೀವಿ, ಒಂದು ಹನ್ನೆರಡು ಕ್ರೀಪರ್ಸ್ಗೆ ನಾವು ಇದು ಇದಾಕಿದ್ದೀವಿ ಪರ್ಗೋಲಗಳು.
ಓಕೆ,
ಇಲ್ಲಿ ಏನಾಗುತ್ತೆ ಅಂದರೆ ಕ್ರೀಪರ್ಸ್ ಬಂದಾಗ ಮೇಲಿಂದ ಜೋತು ಬೀಳುತ್ತೆ ಹೂವು.
ಹಾಂ ಓಕೆ,
ನೀವು ಫೋಟೋ ಶೂಟ್ ಇಲ್ಲೇ ಮಾಡ್ಕೋಬೋದು.
ಅದು ಒಳ್ಳೆ ಸಾಂಗ್ ಶೂಟಲ್ಲಿ ಮೂವಿಗಳಲ್ಲಿ ಇದ್ದಂಗೆ.
ಎಲ್ಲ ಲ್ಯಾಂಡ್ಸ್ಕೇಪ್. ಹೌದು, ಇದು ಫ್ರೂಟ್ಸ್ ಗಾರ್ಡನ್. ಇದು ಇದ್ರ ಪಕ್ಕದಲ್ಲೇ ಫ್ರೂಟ್ಸ್ ಗಾರ್ಡನ್ನು.
ಓಕೆ ಓಕೆ ಹಾಂ ಓಕೆ
ಇಲ್ಲಿ ಫ್ಲವರ್ಸ್ ಬರುತ್ತೆ, ಇಲ್ಲಿ ಸಿಟ್ಔಟು. ಅವ್ರಿಗೆ ವಾಕಿಂಗ್ ಮಾಡಿ ಸೀನಿಯರ್ ಸಿಟಿಸನ್ನು ಇಲ್ಲಿ ಬಂದು ರೆಸ್ಟ್ ಮಾಡ್ಬೋದು ಆರಾಮಾಗಿ.
ಹಾಂ ಓಕೆ,
ಇಲ್ಲಿ ಮಳೆ ಬಿದ್ದಾಗ ನೀರು ಹೋಗೋದು ನೋಡ್ಕೊಂಡಿರ್ಬೋದು. ಇಲ್ಲಿ ಲಾನ್ ಇದೆ, ಇಲ್ಲಿ ಫ್ರೂಟ್ ಅವರೇ ಕಿತ್ಕೊಂಡು ತಿನ್ನೋಂಥದ್ದು ವ್ಯವಸ್ಥೆ ಇದೆ.
ಪ್ಲಕ್ ಮಾಡಿ ತಿನ್ಬೋದು.
ಪ್ಲಕ್ ಮಾಡೋದು ಪ್ಲಕ್ ಮಾಡೋದಕ್ಕೆ
ಸೊ ಏನೋ ಮರ ಗಿಡ ಹಾಕ್ಬೇಕು ಅಂದ್ಬಿಟ್ಟು ಏನೋ ಒಂದು ಹಾಕ್ಬಿಟ್ಟಿದ್ದಾರೆ ಅಂತೆಲ್ಲ ಉಪಯೋಗಕ್ಕೆ ಬರುವಂಥದ್ದು.
ಎಲ್ಲ ಸೆಲೆಕ್ಟೆಡ್ ಉಪಯೋಗಕ್ಕೆ ಬರೋವಂಥದ್ದು. ನೋಡಿ ಅಲ್ಲಿ ಸೀಬೆ ಇದೆ, ಸೀಬೆ ಇದೆ, ನೇರಳೆ ಇದೆ, ಆಮೇಲೆ ವುಡ್ಡಾಪಲ್ ಇದೆ, ಎಲ್ಲವನ್ನೂ ಹಾಕಿದ್ದೀವಿ.
ಓಕೆ, ಹಾಂ ಓಕೆ, ಅಂದರೆ ಪ್ರಯೋಜನಕ್ಕೆ ಬರುವಂಥ ಗಿಡಗಳು ಮರಗಳನ್ನೇ ಉಪಯೋಗಿಸಿರುವಂಥದ್ದು.
ಎಲ್ಲವನ್ನು ಮ್ಯಾಂಗೋ ಇದೆ ಉಪಯೋಗಿಸಿರೋದು.
ಎಷ್ಟೊಂದು ಜನ ಇರ್ತೀರಾ ಫಾರಿನಲ್ಲಿ.
ಆಮೇಲೆ ಕ್ರೀಪರ್ಸು ಭಾಳ ಅದ್ಭುತವಾಗಿ ಬರುತ್ತೆ. ಇದು ಸುಮಾರು ಒಂದು ಒಂದು ಎರಡು ಅಡಿ ಲೆಂತ್ ಬರುತ್ತೆ ಈ ಕ್ರೀಪರ್ಸ್ ಎಲ್ಲ, ಎರಡು ಅಡಿ ಲೆಂತ್ ಬರುತ್ತೆ.
ಓಕೆ ಓಕೆ ಹಾಂ ಸರ್.
ಇವೇನಾಗುತ್ತೆ, ಮೇಲೆ ಅಪ್ಪಾದ್ಮೇಲೆ ಈ ಒಳಗಡೆ ಎಲ್ಲ ಜೋತು ಬೀಳುತ್ತೆ, ಈ ಬರುತ್ತೆ ಕೇಬಲ್ಸ್ ಅಲ್ಲಿ ತಿಕ್ಕಾಗಿ ಜೋತ್ ಬೀಳುತ್ತೆ.
ಓ, ಇಲ್ಲಿ ಕೇಬಲ್ಸ್ಗಳು ಸರ್ ಇಲ್ಲಿ. ಓಕೆ ಓಕೆ ಹಾಂ
ನೀವು ತಿಕ್ಕಾಗಿ ಜೋತ್ ಬಿದ್ದಾಗ ಈ ಫುಲ್ ವ್ಯೂ ಅದೇ ರೀತಿ ಇರುತ್ತೆ.
ಓಕೆ
ಪಕ್ಕದಲ್ಲಿ ಪ್ಲೈನ್ ಲಾನು, ಫ್ರೂಟ್ ಗಾರ್ಡನ್ನು, ನಾಲ, ಈ ಕಡೆ ಫ್ಲವರ್ಸ್ ಗಾರ್ಡನ್ನು, ಮಧ್ಯದಲ್ಲಿ ಇದು ಕ್ರೀಪರ್ಸ್ ಬಂದಿರೋದ್ರಿಂದ ಫೋಟೋಶೂಟ್ ಅದ್ಭುತವಾಗಿ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ ವಾಕ್ ಮಾಡೋವಾಗ ಅವ್ರಿಗೆ ಆ ಫೀಲು, ಕೆಲವ್ರಿಗೆ ಬಿ ಪಿ, ಸ್ಟ್ರೆಸ್ ಲೆವೆಲ್ಲು, ಈ ನಾವು ಸಾಮಾನ್ಯವಾಗಿ ಹೇಳ್ತೀವಿ ಹೂಗಳ ಜೊತೆ ಹಸಿರು ಜೊತೆ ನಾವು ಪರಿಸರದ ಜೊತೆ ಇದ್ದಾಗ ನಮ್ಮ ಮಾನಸಿಕವಾಗಿ ನಮ್ಮ ತುಂಬ ಸೀಮಿತದಿಂದ ಇರ್ತೀವಿ ಅಂತೇಳಿ.
ಎಷ್ಟೊಂದು ಜನ
ಹಾಗಾಗಿ ಇಲ್ಲಿ ವಾಕ್ ಮಾಡುವಾಗ ಅವ್ರಿಗೆ ಅದು ಸಿಗಲಿ, ಆ ಫೀಲ್ ಸಿಗಲಿ ಅಂತೇಳಿ ಆ ಫೀಲಲ್ಲೇ ಮಾಡಿದ್ದೀವಿ.
ಗೊತ್ತಿಲ್ಲದೆ ಇರೋರ್ಗೆ ಹೇಳ್ತಾ ಇರುವಂಥದ್ದು, ಶ್ರೀನಿವಾಸ್ ಸರ್ ಬಂದು ಆಯುರ್ವೇದ ಎಕ್ಸ್ಪರ್ಟು. ಅದಕ್ಕೋಸ್ಕರ ಅದನ್ನ ಮೈಂಡಲ್ಲಿ ಇಟ್ಕೊಂಡು ಜನ ದುಡ್ಡಿನಿಂದನೇ ಹೋಗ್ತಿದ್ದಾರೆ, ಆರೋಗ್ಯದ ಕಡೆನೂ ಗಮನ ಇರಲಿ. ಈಗ ಎಷ್ಟೊಂದು ಜನ ಯೋಚನೆ ಮಾಡ್ತಾರೆ, ಚೆನ್ನಾಗಿ ದುಡ್ದಿದೀವಿ ಇಲ್ಲಿ ಫಾರಿನ್ ಒಳಗೆ ಸೆಟ್ಲ್ ಆಗ್ಬಿಡೋದ ಅನ್ನೋದೊಂದು ಆಸೆ ಇರುತ್ತೆ.
ಹಾಂ, ಹೌದು
ಆದ್ರೆ ಇಲ್ಲಿ ಎಲ್ಡರ್ಸ್ಗಳು ಬಿಟ್ಬಿಟ್ಟು ಹೋಗೋಕ್ಕಾಗಲ್ಲ.
ಹೌದು,
ಅವೆಲ್ಲ ಫೀಲ್ ಇರೋರ್ಗೆ ನೋಡ್ತಾ ಇದ್ರೆ ನಿಮಗೆ ಸೂಪರ್ ಆಗಿರುವಂಥ ಆಪರ್ಚುನಿಟಿ. ನಿಮಗೆ ನಿಮ್ ಗೇಟೆಡ್ ಕಮ್ಯುನಿಟಿ ಇದೆ, ಫಾರಿನ್ ಫೆಸಿಲಿಟಿ, ನಿಮಗೆ ಒಳ್ಳೆ ಗಾಳಿ ಬೆಳಕು ಎಲ್ತ್ ಎಲ್ಲ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಹತ್ರದಲ್ಲೇ ಇರ್ಬೋದು ನೀವು.
ಗೇಟೆಡ್ ಕಮ್ಯುನಿಟಿ.
ನಿಮ್ಮ ತಾತ ಅಜ್ಜಿ ಇರ್ಬೋದು, ತಂದೆ ತಾಯಿ ಇರ್ಬೋದು, ಮಕ್ಕಳು ಎಲ್ಲರೂ ಹತ್ರದಲ್ಲೇ ಇರುವಂತ ಬೆಂಗಳೂರಲ್ಲೇ ನಿಮಗೆ ಫೆಸಿಲಿಟಿ ಸಿಗ್ತಾ ಇರುವಂತದ್ದು. ಸರ್, ಇವಾಗ ಬೇರೆ ಲೇಔಟ್ಗಳಿಗೂ ಇದು ಕಂಪೇರ್ ಮಾಡಿದಾಗ ಏನೇನು ಫೆಸಿಲಿಟಿಗಳು ಇಂಪಾರ್ಟೆಂಟ್ ಆಗಿ ಯುನೀಕ್ ಆಗಿರುವಂತದ್ದು ಸರ್?
ನೀವೀಗ ಬರ್ತಾ ದಾರಿ ಗಮನಿಸಿರ್ಬೋದು, ನಮ್ಮ ಲೇಔಟ್ಗೆ ಕನೆಕ್ಟಿವಿಟಿ ನಮ್ಮ ಸ್ವಂತ ಹಣದಲ್ಲಿ ಡಬಲ್ ರೋಡೇ ಮಾಡಿದ್ವಿ.
ಹಾಂ ಸರ್, ಹೌದು ಸರ್.
ಅದು ಅದು ಅದ್ಭುತ ಗಾರ್ಡನ್ನು.
ಹ್ಞೂ ಸರ್, ಅದು ಒಂದು ಇರುತ್ತೆ. ಲೇಔಟ್ ಒಳಗಡೆ ಸೂಪರ್ ಆಗಿರುತ್ತೆ, ಬಟ್ ಬರೋ ರೋಡ್ಗಳು ಯಾವ್ಯಾವ ಥರ ಇರುತ್ತೆ.
ಲೇಔಟ್ ನೀವು ಬರೋ ಎಂಟ್ರೆನ್ಸೇ ನಿಮಗೆ ಯಾವುದಾದ್ರು ಫಾರಿನ್ಗೆ ಹೋದಾಗ ಫೀಲ್ ಆಗ್ತಾ ಇದೆ ಅಲ್ವಾ?
ಹಾಂ ಸರ್, ಹೌದು ಸರ್. ಓಕೆ, ಹಾಂ ಸರ್,
ಆಮೇಲೆ ನಮ್ಮ ಲೇಔಟ್ ಒಳಗಡೆ ಏನು ಲೈಟಿಂಗ್ ಎಲ್ಲ ಕೊಟ್ಟಿದ್ದೀವಿ, ಇಂಪಾರ್ಟೆಂಟ್ ಕ್ಯಾಸ್ಟೇರಿಯನ್ ಅವೆಲ್ಲ ನಾವು ಆಚೆನೂ ಅದನ್ನೇ ಕೊಟ್ಟಿದ್ದೀವಿ.
ಹಾಂ ಸರ್. ಓಕೆ ಓಕೆ
ಯಾಕಂದರೆ ಪಬ್ಲಿಕ್ ಓಡಾಡೋ ರಸ್ತೆನೂ ಅದನ್ನು ಅದ್ಭುತವಾಗಿ ಬರಬೇಕು.
ಹ್ಞೂ ಹ್ಞೂ
ಇಲ್ಲೂ ಅಷ್ಟೇ forty feet thirty feet front ರೋಡ್ಗೆ ನಮಗೆ ಸಿಕ್ಸ್ಟಿ ಏಯ್ಟಿ ಫೀಟ್ ರೋಡ್ಗಳಿದ್ದಾವೆ, ಬರೋ ಕನೆಕ್ಟಿವಿಟಿ ರೋಡು, ಅದ್ಭುತವಾದ ರಸ್ತೆ ಮಾರ್ಗ.
ಓಕೆ, ಸರಿ ಸರ್. ಓಕೆ, ಹಾಂ ಹಾಂ
ಈಗ ನೀವು ಮಾಧ್ಯಮದಲ್ಲೆಲ್ಲ ನೋಡಿರ್ಬೋದು, ಮೆಟ್ರೋ ಬರುತ್ತೆ ಅಂತ ಸರ್ಕಾರದಿಂದ ಯೋಜನೆಗಳು ಅನೌನ್ಸ್ ಆಗಿದೆಯಲ್ಲ, ಸ್ಟೇಡಿಯಂಗೆ ಇದೆಲ್ಲ ಕನೆಕ್ಟಿವಿಟಿ ಇಲ್ಲೇ ಬರ್ತಾ ಇದೆ.
ಹಾಂ ಸರ್, ಹೌದು ಸರ್, ಹೌದು ಹೌದು. ಹಾಂ ಸರ್,
ಮೆಟ್ರೋ ಬಂದರೆ ನಿಮ್ಮ ಕನೆಕ್ಟಿವಿಟಿ ಮೈನ್ ರೋಡಿಂದ ಐನೂರು ಮೀಟ್ರು.
ಹಾಂ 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 ಸರ್.
ಆಮೇಲೆ ಇಷ್ಟು ಹತ್ತಿರದಲ್ಲಿ ಇಲ್ಲೇ ಪಕ್ಕದಲ್ಲೇ ಅಲಯನ್ಸ್ ಯೂನಿವರ್ಸಿಟಿ ಇದೆ, ಸುಮಾರು ಹತ್ತು ಸಾವಿರ ಜನ ವಿದ್ಯಾರ್ಥಿಗಳಿದ್ದಾರೆ, ದೊಡ್ಡ ಯೂನಿವರ್ಸಿಟಿ.
ಓಕೆ ಓಕೆ ಸರ್. ಹಾಂ
ಈ ಕಡೆ ಬಂದರೆ ಸಾಯಿ ಇಂಜಿನಿಯರಿಂಗ್ ಕಾಲೇಜ್ ಇದೆ, ನೀವು ಬಾಲ್ಡ್ವಿನ್ ಸ್ಕೂಲ್ಸ್ ಇದೆ, ಕ್ಯಾಂಪಸ್ ಇದೆ, ಎಲ್ಲ ವ್ಯವಸ್ಥೆಗಳು ನರ್ಸರಿಯಿಂದ ಕಾಲೇಜು ಎಲ್ಲ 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 ಸಿಗುತ್ತೆ.
ಓಕೆ. ಅರೆ ಬರುವಂಥವ್ರಿಗೆ ಸಣ್ಣ ಮಕ್ಕಳಿಗೆ ನರ್ಸರಿಯಿಂದ ಹಿಡಿದು ಕಾಲೇಜ್ವರೆಗೆ ಎಲ್ಲ ಇಲ್ಲೇ ಸಿಗುವಂಥದ್ದು.
ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಹೋಗ್ತೀರಾ ಹೋಗಿ, ಅದಕ್ಕಿಂತ ಮಿಡಲ್ ರೇಂಜ್ ಹೋಗ್ತೀರಾ ಹೋಗಿ, ಕಾಲೇಜ್ಗಳು ಬೇಕಾಗಿದೆ, ಎಲ್ಲವೂ ಇಲ್ಲೇ ಸಿಗುತ್ತೆ ಸರೌಂಡಿಂಗಲ್ಲಿ.
ಓಕೆ ಓಕೆ ಹ್ಞೂ ಓಕೆ
ಅದೇ ನಾನು ಹೇಳದ್ನಲ್ಲ ಆಗಲೇ, ಬೆಂಗಳೂರಲ್ಲಿ ಏನು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಜಯನಗರ, ಜೆ ಪಿ ನಗರ ಎಲ್ಲ ಕಳ್ಕೊಂಡ್ರು, ಆ ಕಳ್ಕೊಂಡ್ಮೇಲೆ ಏನು ಫೀಲ್ ಆಗ್ತಾ ಇದ್ದಾರೆ, ಇಲ್ಲಿ ಕಳ್ಕೊಂಡವ್ರಿಗೆ ಆ ಫೀಲ್ ಆಗುತ್ತೆ ಮುಂದಕ್ಕೆ.
ಹಾಂ ಓಕೆ ಸರ್.
ನೀವು ರೋಡ್ ಇರ್ಬೋದು, ಕನೆಕ್ಟಿವಿಟಿ ಇರ್ಬೋದು, ಗೇಟೆಡ್ ಕಮ್ಯುನಿಟಿ, ಇಲ್ಲ ಅಮ್ಯುನಿಟೀಸ್ ಆಗಿರ್ಬೋದು.
ಹಾಂ ಸರ್, ಅಮ್ಯುನಿಟೀಸ್ ಅಂತ ನೆನಪಾಯ್ತು, ಹದಿನೆಂಟು ಥರ ಅಮ್ಯುನಿಟೀಸ್ ಅಂದರೆ ಅದರಲ್ಲಿ ಒಂದಷ್ಟು ಎಕ್ಸ್ಪ್ಲೈನ್ ಮಾಡ್ಬೋದಾ ಸ್ಪೆಷಲ್ ಆಗಿರೋ ಅಮ್ಯುನಿಟಿಗಳು?
ಹೌದು, ಈಗ ನಿಮಗೆ ನೋಡಿದ್ರಿ, ಈಗ ವಾಚ್ ಟವರ್ ಇಲ್ಲಿ ಬಂದು ವಾಚ್ ಟವರ್ ನೋಡಿದ್ರಿ, ಮೈನ್ ಇಲ್ಲಿ ಏನು ಎಕ್ಸ್ಟ್ರಾ ಲುಕ್ ಅಂದರೆ ವಾಚ್ ಟವರ್ಸ್ ಇದೆ, ಕಂಪ್ಲೀಟ್ ವಾಚ್ ಆ ಕಡೆ ಈ ಕಡೆ ವಾಚ್ ಟವರ್ ಇದೆ.
ವಾಚ್ ಟವರ್ಸು ಆ ಕಡೆ ಈ ಕಡೆ. ಓಕೆ, ಹಾಂ
ಓವರ್ ಹೆಡ್ ಟ್ಯಾಂಕು ನಾವು ಸ್ಕಾಟಿಷ್ ಥೀಮಲ್ಲಿ ಇದೆ ನೋಡಿ, ಅದು ಮನೆ ಥರ ಕಾಣುತ್ತೆ, ಮನೆ ಥರ ಒಂದು ವಿಲ್ಲ ಯಾವುದೋ ಫಾರಿನಲ್ಲಿ ಇದ್ದಂಗೆ ಕಾಣಿಸುತ್ತೆ.
ಸರ್, ಮನೆ ಅನ್ಕಡೆ ಸರ್ ನಾನು.
ಅದು over tank, ಓ ಓವರ್ ಹೆಡ್ ಟ್ಯಾಂಕ್ ಅದು.
ಯಾರೋ ಬೇಗ ಬಂದು ಕಟ್ಬಿಟ್ಟವ್ರೆ ಅಂತ ಫೀಲ್ ಕೊಟ್ಬಿಡ್ತು. ಯಾಕೆಂದ್ರೆ ಓಕೆ.
ಆಮೇಲೆ ಇಲ್ಲಿ ಅದ್ಭುತವಾದ ಕ್ಲಬ್ ಹೌಸ್, ನೀವು ಬರ್ತಾ ನೀವು ಹೋರ್ಡಿಂಗ್ಸಲ್ಲಿ ನೋಡಿರ್ಬೋದು.
ಹಾಂ sir, ಹೌದು ಹೌದೌದು.
ಕ್ಲಬ್ ಹೌಸ್ ಅಲಯನ್ಸ್ ಯೂನಿವರ್ಸಿಟಿ ಹತ್ರ ಹಾಕಿದಾರಲ್ಲ, as it is club house ಬರ್ತದೆ, ಸ್ವಿಮ್ಮಿಂಗ್ ಪೂಲ್ ಬರ್ತದೆ, ಸ್ನೂಕರ್ ಇದೆ, ನಿಮಗೆ ಬಿಲಿಯರ್ಡ್ಸ್ ಇದೆ, ಬ್ಯಾಡ್ಮಿಂಟನ್ ಕೋರ್ಟ್ ಇದೆ, ವಾಲಿಬಾಲ್ ಕೋರ್ಟ್ ಇದೆ, ಕ್ರಿಕೆಟ್ ಪಿಚ್ ಇದೆ, ಆಂಫಿ ಥಿಯೇಟ್ರ್ ಇದೆ, ನಿಮಗೆ ಕೆಫೆ ಇದೆ, ರೆಸ್ಟೋರೆಂಟ್ ಇದೆ, ಜಿಮ್ ಇದೆ, ಪಾರ್ಟಿ ಹಾಲಿದೆ, ಎಲ್ಲವೂ ಸಿಗ್ತದೆ ಕ್ಲಬ್ ಹೌಸಲ್ಲಿ, ಎಲ್ಲವೂ ಸಿಗ್ತದೆ.
ಓಕೆ. ಹಾಂ. ಓಕೆ ಓಕೆ. ಹಾಂ. ಓಕೆ. ಏನು ಆಡ್ತಾರೆ ಆಡ್ಕೊಳ್ಳಿ. ಹಾಂ. ಓಕೆ. ಅದೇ ಒಂದು ಪೂರ ಪ್ರಪಂಚನೇ ಇದು ಕ್ಲಬ್ ಹೌಸು.
ಅದು ಬಂದರೆ ಇಲ್ಲಿ ಇಲ್ಲಿ ಇದೀವಾ ಬೆಳಗ್ಗೆ ಸೀದಾ ಕ್ಲಬ್ ಹೌಸ್ಗೆ ಹೋದ, ಅವ್ನು ಜಿಮ್ ಮುಗಿಸ್ಕೊಂಡ, ಅಲ್ಲೇ ಕಾಫಿ ಕುಡ್ದ, ಸ್ವಿಮ್ಮಿಂಗ್ ಪೂಲ್ ಬೇಕಾ ಸ್ವಿಮ್ಮಿಂಗ್ ಪೂಲು, ಶಟ್ಲ್ಕಾಕ್ ಬೇಕಾ ಶಟ್ಲ್ಕಾಕು, ಅವ್ನಿಗೆ ಏನು ಬೇಕೋ ಎಲ್ಲ ಅಮ್ಯುನಿಟೀಸ್ ಅಲ್ಲಿ ಸಿಗಬೇಕು ಸೀನಿಯರ್ ಸಿಟಿಸನ್ಗೆ.
ಹಾಂ ಹಾಂ. ಓಕೆ. ಹಾಂ ಹಾಂ. ಓಕೆ.
ಆಮೇಲೆ ನೇಚರ್ ಫ್ರೆಂಡ್ಲಿ ಪಾರ್ಕ್ಗಳು ತುಂಬ ಚ ಅದ್ಭುತವಾದ ಪಾರ್ಕ್ಗಳು ಬರ್ತಾ ಇದೆ.
ಹ್ಞೂ. ಓಕೆ.
ಅವ್ರ ವಾಕಿಂಗ್ ವಾಕ್ ಪಾತ್ಗಳು ತುಂಬ ಅದ್ಭುತವಾಗಿದೆ. ನೀವು ಸುಮಾರು ಲೇಔಟ್ ನೋಡಿ ಮಾಡ್ತಾರೆ, ಬಿಡ್ತಾರೆ, ಹೊಟ್ಟೋಗ್ತಾರೆ.
ಹ್ಞೂ.
ಇದಾಗಲ್ಲ, ನಿಮ್ಗೆ ಇಲ್ಲಿ ನಾವೇ ಮೇಂಟೆನೆನ್ಸ್ ಮಾಡಿ ಇಲ್ಲಿ ಕ್ಲಬ್ ಹೌಸ್ ಸಮೇತ ಕೊಡೋದ್ರಿಂದ ನಮ್ಮದೇ ಒಂದು ಸೂಪರ್ವೈಸನ್ ಇರ್ತದೆ.
ಓಕೆ ಓಕೆ. ಹೌದು ಸರ್.
ಆಮೇಲೆ ಈಗ ನೀವು ಎಲ್ಲೋ ನಾವು ನೀವು ಮಾಗಡಿ ರೋಡಲ್ಲಿ ನಾನು ಸುಮಾರು ನೋಡಿದ್ದೀನಿ, ಆ ಕಡೆ ಕೆ ಆರ್ ಪುರಂ ಕಡೆ ನೋಡಿದ್ದೀನಿ.
ಹಾಂ. ಓಕೆ.
ನೀವು ರೆವೆನ್ಯೂ ಲೇಔಟಲ್ಲೇ ನಾಲ್ಕು ಸಾವಿರ ಐದು ಸಾವಿರ ಕೊಟ್ಟು ತೊಗೊತೀರಾ, ಜಾಸ್ತಿನೇ ಇದೆ.
ನಾಲ್ಕು ಐದು ಜಾಸ್ತಿನೇ ಇದೆ ಸರ್, ಆರು ಆರೂವರೆ ಗಂಟನೂ ಇದೆ ಸರ್.
ಅಲ್ಲ, ನಾನು ಎಕ್ಸಾಂಪಲ್ಗೆ ಹೇಳಿದೆ.
ಓಕೆ.
ನೀವಿಲ್ಲಿ B M I D RERA approved ಸಿಗ್ತಾ ಇದೆ ನಿಮಗೆ.
ಹಾಂ. ಅಂದರೆ ಡಾಕ್ಯುಮೆಂಟ್ಸ್ ತಲೆನೇ ಕೆಡಿಸ್ಕೊಳ್ಳೋವಂಗಿಲ್ಲ, ಕಣ್ಣು ಮುಚ್ಕೊಂಡು ತಗೋಬೋದು.
ತಲೆ ಕೆಡಿಸ್ಕೊಳ್ಳೋ, ರೇರಾ ಅಪ್ರೂವ್ಡು ನಿಮ್ಗೆ ಎಲ್ಲ ಬ್ಯಾಂಕಲ್ಲಿ ಲೋನ್ ಸಿಗುತ್ತೆ.
ಓಕೆ.
ಈಗ ನಮ್ಮ ಕಡೆಯಿಂದನೇ ಲೋನ್ ಆಗುತ್ತೆ ನಿಮಗೆ.
ಅಂದರೆ nine one six nine one six hallmark ಚಿನ್ನ ಇದ್ದಂಗೆ.
ನಿಮ್ಗೆಲ್ಲ ರಿಪ್ಟೆಡ್ ಬ್ಯಾಂಕ್ಗಳು, ನಾಲ್ಕೈದು ಬ್ಯಾಂಕ್ಗಳಲ್ಲಿ ನಾವೇ ಲೋನ್ ಮಾಡಿಕೊಡ್ತೀವಿ.
ಓಕೆ ಓಕೆ ಸರ್.
ಅದ್ಭುತವಾಗಿ ನಿಮಗೆ ಎಲ್ಲ ವ್ಯವಸ್ಥೆಗಳು ಸಿಗಬೇಕಾದ್ರೆ ಇದ್ರದ್ದು ಕಂಪ್ಲೀಟು ಒಂದೊಂದು ಪ್ಯಾಕೇಜಾಗಿ ಕೊಡ್ತಾಯಿದ್ದೀವಿ.
ಹ್ಞೂ. Okay sir.
ನಿಮ್ಮದು ದುಡ್ಡಿಗೆ ವರ್ತ್ ಪೈಸಾ ವಸೂಲ್ ಅಂತಾರಲ್ಲ, ಈಗ ತೊಗೊಂಡ್ರೆ ಈಗ ನಿಮ್ಗೆ ಎರಡು ವರ್ಷ ಮೂರು ವರ್ಷ ಬಿಟ್ಬಿಟ್ಟು ಅವ್ರಿಗೆ ಆಗುತ್ತೆ.
ಹಾಂ ಹಾಂ.
ನಾನು ಯಾರು ತೊಗೊಂಡಿಲ್ಲ ಅವ್ರಿಗೆ ಫೀಲ್ ಆಗುತ್ತೆ, ತೊಗೊಂಡಿರೋರಿಗೆ ಖುಷಿ ಬೀಳ್ತಾರೆ, ನಾವು ತೊಗೊಂಡಿದ್ದಕ್ಕೆ ಇವತ್ತು ಇಷ್ಟು ಗೇಯ್ನ್ ಆಗಿದೆ ಅಂತ.
ಓಕೆ. ಹಾಂ ಸರ್.
ಯಾಕಂದರೆ ಈಗ ನೀವು ಎಲ್ಲ ಮಾಧ್ಯಮಗಳಲ್ಲಿ ನೋಡಿರ್ಬೋದು, ಆನೇಕಲ್ ಇವತ್ತು ಮಾರ್ಕೆಟ್ ಅತಿ ಪೀಕ್ ಬೆಳೀತಾ ಇದೆ.
ಹಾಂ.
ಯಾಕಂದರೆ ನಿಮ್ಮ ಹತ್ರದಲ್ಲೇ ಸಾಫ್ಟ್ವೇರು ನಮಗೆ ಎಲೆಕ್ಟ್ರಾನಿಕ್ ಸಿಟಿ ಹತ್ರದಲ್ಲಿದೆ, ಗೆಸ್ಟ್ line ಹತ್ರದಲ್ಲಿದೆ, Jigani industrial area ಹತ್ರದಲ್ಲಿದೆ, ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಹತ್ರ ಇದೆ, ಯಾರಂಡಳ್ಳಿ ಇಂಡಸ್ಟ್ರಿಯಲ್ ಹತ್ರ ಇದೆ, ವೈಟ್ ಫೀಲ್ಡು ಹಿಂಗೆ ಕನೆಕ್ಟಿವಿಟಿ ಇದೆ.
ಹೌದು sir. Okay okay. Whitefield connectivity.
ಈಗ metro ಬಂದರೆ ಈ ಕಡೆ ಈಗ ಇದಾಗುತ್ತೆ.
Okay okay.
Sarjapura ಸಾ ಇದು ಸ್ವಿಫ್ಟ್ ಸಿಟಿ ಬರ್ತಾ ಇದೆ, ಅಲ್ಲಿ ಈಗ ಆಲ್ರೆಡಿ ಮೂರು ಸಾವಿರ ಎಕರೆ ಗೌರ್ಮೆಂಟ್ ಅಕ್ವೈರ್ ಮಾಡಿದೆ.
ಓಕೆ. ಹಾಂ.
ಈಗ ಸಾಫ್ಟ್ವೇರ್ ಕಂಪ್ನಿಗಳು ಬರ್ತಾ ಇದೆ. ಈಗ ಪಕ್ಕದಲ್ಲಿ ಹೊಸೂರು ಇದೆ, ಹೊಸೂರು ಪಕ್ಕದಲ್ಲೂ ಇಂಪ್ರೂವ್ ಆಗ್ತಾ ಇದೆ, ಟಾಟಾ ಎಲ್ಲ ಬಂದಿದೆ.
ಓಕೆ
ಈಗ ನೆಕ್ಸ್ಟ್ ಏರ್ಪೋರ್ಟು ಬರೋದಿದೆ.
ಓಕೆ.
ಓ ಹೊಸೂರಲ್ಲಿ ಅವರು ಪ್ರಪೋಸಲ್ ಇಟ್ಟಿದ್ದಾರೆ ಇಟ್ಟಿದ್ದಾರೆ
ಏರ್ಪೋರ್ಟು ಹೊಸೂರಲ್ಲಿ ಪ್ರಪೋಸಲ್ ಇದೆ. ಇಲ್ಲಿ ಅಂದರೆ ನಿಮಗೆ ಅದು ಬತ್ತು ಆಗೋಯ್ತು ಅಂದರೆ ನಿಮಗೆ ಎರಡೆರಡು ಏರ್ಪೋರ್ಟ್ ಸಿಗುತ್ತೆ ನಿಮಗೆ ಹತ್ರದಲ್ಲೇ.
ಆ ಥರದಲ್ಲಿ ಒಂದಂದರೆ ದೇವನಹಳ್ಳಿಗೂ ಕನೆಕ್ಟಿವಿಟಿ ಇದೆ.
ಹಾಂ. ಓಕೆ.
ಈಗ ಇನ್ನೊಂದು ಪ್ಲಸ್ ಏನು ಅಂದರೆ, ದೇವನಹಳ್ಳಿಗೆ ಹೋಗೋ ಪ ಏನು ಪ್ಯಾಸೆಂಜರ್ಸ್ ಏನಿದ್ದಾರೆ ಅದರಲ್ಲಿ ಶೇಕಡ ಅರವತ್ತು ಪರ್ಸೆಂಟು ಸೌತು ಬೆಂಗಳೂರಿಂದ ಹೋಗೋರು.
ಹಾಂ. ಓಕೆ. ಹೌದು ಸರ್. ಓಕೆ.
ಈಗ ನಾವು ಸೌತ್ ಬೆಂಗಳೂರಿಗೆ ಈಗ ಸರ್ಕಾರ ಅದನ್ನು ಆಲೋಚನೆ ಮಾಡ್ತಾ ಇದೆ, ಈಗ ಮಾಡಲೇಬೇಕು.
ಹ್ಞೂ ಹ್ಞೂ. ಓಕೆ
ನಮಗೆ ಗೊತ್ತಿರೋ ಬಂದಿರೋ ಮಾಹಿತಿ ಪ್ರಕಾರ ಸೌತಲ್ಲಿ ಇಲ್ಲೇ ಕನಕಪುರದ ರೋಡಲ್ಲಿ ಬಿಡದಿ ಕನಕಪುರ ಇನ್ ಬಿಟ್ವೀನ್ ಬರೋ ಚಾನ್ಸಸ್ ಜಾಸ್ತಿ ಇದೆ.
ಓಕೆ.
ನೀವು ಪೇಪರಲ್ಲೆಲ್ಲ ಓದಿದ್ದೀರಾ. ಅದು ಬಂತು ಅಂದರೆ ಇಲ್ಲಿಂದ ಇಪ್ಪತ್ತು ನಿಮಿಷ ಏರ್ಪೋರ್ಟ್, ಈ ಕಡೆ ಏರ್ಪೋರ್ಟ್ ಇಪ್ಪತ್ತು ನಿಮಿಷ, ಸ್ಟೇಡಿಯಮ್ಗೆ ಇವು ಹತ್ತು ನಿಮಿಷ.
ಅರೆ ಓಕೆ.
ನಿಮ್ಗೆ ಯಾವ ರೀತಿ ಇದೆ ನೋಡಿ. ಈ ಹಬ್ಬು ಫ್ಯೂಚರ್ ಏನಾಗ್ಬೋದು ನೀವು ಥಿಂಕ್ ಮಾಡಿ.
ಫ್ಯೂಚರ್ ಇದು ಎಮ್ ಜಿ ರೋಡ್ ಥರ ಆಗುತ್ತೆ ಕೇಳ್ತಾ ಇದ್ರೆ.
ಎಮ್ ಜಿ ರೋಡ್ ಥರ ಆಗುತ್ತೆ, ಎಮ್ ಜಿ ರೋಡ್ ಥರ ಆಗುತ್ತೆ. ಈಗ ನೀವು ಬರ್ತಾ ಮೈನ್ ರೋಡಲ್ಲಿ ನೋಡ್ಬೋದು.
ಸ್ಟೇಡಿಯಮ್ಮು ಎಲ್ಲ ಕೇಳಿದಾಗ. ಹಾಂ ಸರ್.
ಮೈನ್ ರೋಡಲ್ಲಿ ಬಂದ ಬಂದರೆ ಈ ಬೆಂಗಳೂರಿಗಿಂತನೂ ಅದ್ಭುತವಾದ ಹೋಟೆಲ್ಸು, ರೆಸ್ಟೋರೆಂಟ್ಸು ಎಲ್ಲವೂ ಬಂದಿದೆ ಈಗ.
ಹಾಂ ಓಕೆ
ಎಲ್ಲವೂ ಬಂದಿದೆ, ಕನೆಕ್ಟಿವಿಟಿ ಇದೆ. ಹತ್ರದಲ್ಲಿ ಆರ್ ಟಿ ಒ ಆಫೀಸು ನೋಡಿ, ಪಕ್ಕದ fire engine, fire engine office ಇಲ್ಲೇ ಇದೆ.
okay
ಎಲ್ಲವೂ ಕನೆಕ್ಟಿವಿಟಿ ಇದೆ, ಎಲ್ಲವೂ ಒಂಥರ ಪ್ಯಾಕೇಜ್ ಆಗಿ ಎಲ್ಲ ಒಂದು ಸಾರಿ ಕೈಗೆ ಕೊಟ್ಟಾಗಿದೆ. ಇಲ್ಲಿ ಗಿಡಗಳಿರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಎಲ್ಲವನ್ನೂ ನಾವು ಪ್ರೀಮಿಯಮ್ ಆಗಿ ಕರೆಕ್ಟಾಗಿ ಚೂಸ್ ಮಾಡಿ ಆ ಸ್ಕಾಟಿಷ್ ಟೀಮ್ಗೆ ಏನೇನು ಸೆಲೆಕ್ಟ್ ಆಗುತ್ತೋ ಅದನ್ನೇ ಹಾಕಿ ನಾವು ಒಂದು ಒಳ್ಳೆ ಒಳ್ಳೆ ಪ್ಯಾಕೇಜಾಗಿ ಕೊಟ್ಟಿದ್ದೀವಿ. ಒಂದು ಅವ್ರ ಕನಸನ್ನು ನಾವು ಮ ನೆನಸು ಮಾಡಿ ಕೊಟ್ಟಿದ್ದೀವಿ.
ಸನ್ಸೆಟ್ ಪಾಯಿಂಟ್ ನೋಡ್ಬೋದು, ಒಳ್ಳೆ ಫಾರಿನ್ ಸ್ಟೈಲ್ ಸನ್ಸೆಟ್ ಕಾಣಿಸ್ತಾ ಇರುವಂಥದ್ದು,
ಆ ಸನ್ಸೆಟ್ಟು ನೀವು ಆಗುಂಬೆಗಿಂತ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ.
ಸೂಪರ್ ಆಗಿ ಸನ್ಸೆಟ್ ಕಾಣಿಸ್ತಾ ಇರುವಂಥದ್ದು ನೋಡಿದ್ರೆ ಖುಷಿ ಆಗುತ್ತೆ.
ಹಾಂ, ಅವ್ರ ಮನೆಯಿಂದ ಅಲ್ಲೇ ಮೇಲೆ ವ್ಯೂ ನೋಡ್ಬೋದು.
ಹೆಂಗಿದೆ ಅಂದ್ರೆ ನೀವು ಈ ಸ್ಪಾಟಿಗೆ ಬತ್ತು ಅಂತಂದ್ರೆ ಮಕ್ಕಳು ಎಜುಕೇಶನ್ ಇಂದ ಹಿಡಿದು ಸಂಜೆ ಟೈಮ್ ಅವರು ಟೈಮ್ ಸ್ಪೆಂಡ್ ಮಾಡೋಕೆ ಆಟ ಆಡೋಕೆ ಜಾಗದಿಂದ ಹಿಡಿದು ಎಲ್ಡರ್ಸ್ ರಿಟೈರ್ಡ್ ಆಗಿರುವಂಥವ್ರು ಟೈಮ್ ಸ್ಪೆಂಡ್ ಮಾಡೋ ಕ್ಲಬ್ ಹೌಸು.
ಇಲ್ಲಿ ಮೇಯ್ನು ಆನೇಕಲ್ಲು, ಎಣ್ಣೆ ನಂದಿ ಹಿಲ್ಸ್ ಅಂತಾರೆ.
ಹಾಂ ಸರ್, ಅದೇ ಕೂಲಿಂಗ್ ಪಾಯಿಂಟು.
ಕೂಲಿಂಗ್ ಬೆಂಗಳೂರಿಗೆ ಸುತ್ತಮುತ್ತ ಇರೋದ್ರಲ್ಲಿ ಎಣ್ಣೆ ಊಟಿ, ಬೆಂಗಳೂರಿನ ಊಟಿ ಆನೇಕಲ್ಲು ಅಂತ ಕರೀತಾರೆ ಇದನ್ನು.
ಹಾಂ,
ಯಾಕಂದರೆ ಅಷ್ಟು ಚೆನ್ನಾಗಿ.
ಅದಕ್ಕೆ ಫೈರ್ ಪಾಯಿಂಟು ಇಟ್ಬಿಟ್ಟಿದ್ದೀರಾ ಒಂದು ಡೆಡಿಕೇಟೆಡ್ ಆಗಿ, ಒಂದು ಫೈರ್ ಕ್ಯಾಂಪ್ ಮಾಡ್ಕೊಳ್ಳೋದಕ್ಕೆ ಅದು ಒಂದು ಡೆಡಿಕೇಟ್ ಆಗಿ ಇಟ್ಟಿದ್ದೀರಾ.
ಹೌದು, ಅದು ಇದೆ, ಅದನ್ನು ಇಟ್ಟಿದ್ದೀವಿ.
ಸರ್, ಕ್ಲಬ್ ಹೌಸ್ ಯಾವ ಕಡೆ ಬರ್ಬೋದು ಸರ್?
ಕ್ಲಬ್ ಹೌಸು ನೋಡಿ, ಆ ಆ ಸೈಡಲ್ಲಿ ಬರುತ್ತೆ ಕ್ಲಬ್ ಹೌಸು.
ಓಕೆ, ಆ ಪಾಯಿಂಟಲ್ಲಿ ಬರುವಂಥದ್ದು.
ದೊಡ್ಡದಾಗಿ ಬರುತ್ತೆ, ಸುಮಾರು ಹದಿನೈದು ಸಾವಿರ ಸ್ಕ್ವೇರ್ ಫೀಟಲ್ಲಿ ಬರ್ತಾ ಇದೆ
ಹದಿನೈದು ಸಾವಿರ ಸ್ಕ್ವೇರ್ ಫೀಟಲ್ಲಿ ಕ್ಲಬ್ ಹೌಸೇ ಕೊಡ್ತಾ ಇದ್ದೀರಾ.
ಕ್ಲಬ್ ಹೌಸು ವಿತ್ ಸ್ವಿಮ್ಮಿಂಗ್ ಪೂಲು. ನೀವು ಅಲ್ಲಿ ಏನು ಆ ಹೋರ್ಡಿಂಗ್ಸಲ್ಲಿ ಥೀಮ್ ನೋಡಿದ್ರು ಆ್ಯಸ್ it is ಬರುತ್ತೆ ಕಂಪ್ಲೀಟ್.
ಓ ಹಾಂ ಸರ್, ಓಕೆ.
ಇಲ್ಲಿ ಪ್ರತಿಯೊಂದು ಸ್ಕಾಟಿಷ್ ಥೀಮೇ.
ಎಲ್ಲ ಸ್ಕಾಟಿಷ್ ಥೀಮ್, ಫಾರಿನ್ ಸ್ಟೈಲು ನೋಡಿದ್ರೆ ಸ್ಕಾಟಿಷ್ ಅಂದರೆ ಗ್ರೀನರೀಸು ಹೆಸರು.
ಯಾಕಂದರೆ ಗ್ರೀನರೀಸು ಗ್ರೀನರೀಸು ಹೆಚ್ಚು ಗ್ರೀನರೀಸ್ ಇರುತ್ತೆ ಎಲ್ಲವೂ. ಆ ಮತ್ತು ಕ್ಲ್ಯಾಡಿಂಗ್ ಇರುತ್ತೆ. ನೀವು ನಮ್ಮದು ವಾಚ್ ಟವರ್ ನೋಡಿರ್ಬೋದು, ನಮ್ಮ ಓವರ್ ಹೆಡ್ ಟ್ಯಾಂಕ್ ನೋಡಿರ್ಬೋದು.
ಓಕೆ
ಆ ಕ್ಲ್ಯಾಡಿಂಗ್ಸ್ ಎಲ್ಲ ನ್ಯಾಚುರಲ್ ಸ್ಟೋನ್ಸು, ಯಾವುದು artificial ಎಲ್ಲೂ ಯೂಸ್ ಮಾಡಿಲ್ಲ.
okay ಓಕೆ ಸರ್, okay
ಅದನ್ನೇ ಇಲ್ಲೂ ಕ್ಲಬ್ ಹೌಸು ಅದೇ ರೀತಿ ಬರುತ್ತೆ ನೋಡಿ. ಈಗ ಲೈಟು ಎಲ್ಲ ನಿಮಗೆ ಕಣ್ಣಿಗೆ ಹಾರ್ಮ್ಫುಲ್ ಎಲ್ಲ ಕೊಡ್ತಾರೆ ಗೊತ್ತಲ್ವಾ, ತುಂಬ ಫ್ಲ್ಯಾಶ್ ಲೈಟ್ ಥರ ವೈಟಾಗಿ ಕೊಡ್ತಾರೆ.
okay ಹೌದು sir. L E D L E D
ಇಲ್ಲಿ ನೋಡಿ, ಇಲ್ಲಿ warm light
warm light. ಅರೆ ಮೈಸೂರು ಇದರಲ್ಲೆಲ್ಲ ಯಾವ ರೀತಿ ಬರುತ್ತೆ ಸಾಂಸ್ಕೃತಿಕವಾಗಿರುವಂಥದ್ದು.
ಅಂದರೆ ಆ ಥೀಮ್, ಆ ಆ ಥೀಮ್ ಹಳೆ ಥೀಮ್, ಹಳೆ ಥೀಮ್ ಏನಿದೆಯಲ್ಲ ನೀವು ಅದು ಮೈಸೂರ್ದು ಒಂದು ಥೀಮ್ ಆದರೆ ಸ್ಕಾಟಿಷಲ್ಲಿ ಯಾವ ರೀತಿ ಇದೆಯಾ ಅದೇ ಆ ಈ ಥರ ಆ ಥೀಮನ್ನು ನಾವು ಚಾಚು ತಪ್ಪದೆ ಪಾಲಿಸ್ತಾ ಇದ್ದೀವಿ.
ಹಾಂ, ಎಲ್ಲ ಇದೇ ಥರನೇ ಬರೋದು ಅಲ್ಲಿ. ಹಾಂ, ಓಕೆ sir,
lighting ಇರ್ಬೋದು, ಎಲ್ಲ ಚೂಸಿ, ಪ್ರತಿಯೊಂದು ಚೂಸಿಯಾಗೆ ಮಾಡ್ತಾ ಇದ್ದೀವಿ.
okay. So Srinivas sir ತುಂಬ ಬ್ಯುಸಿ ಪರ್ಸನ್ನು, ಆದರೆ ನಾವು ಸಿಕ್ಕಿದ್ರು ಇವತ್ತು. ಸೊ ಡೆವಲಪರ್ ಕಡೆಯಿಂದಲೇ ಡೈರೆಕ್ಟಾಗಿ ಡೀಟೇಲ್ಸ್ ಕೊಡ್ತಾರೆ, ಕಂಪ್ಲೀಟ್ ಆಗಿ ನಿಮ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ ಅನ್ನೋದಕ್ಕೋಸ್ಕರ ಟೈಮ್ ಕೊಟ್ಟಿದ್ದಾರೆ ಅವರು, ಅವ್ರ ಪ್ರೆಷಸ್ ಟೈಮ್ನ. ಸೊ ಸರ್, ಇವರು ದೀಪಕ್ ಸರ್ ಅಂದ್ಬಿಟ್ಟು ಇವ್ರ ಬಗ್ಗೆ ಜೊತೆ ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಏನಂತ ಇಂಟ್ರೊಡ್ಯೂಸ್ ಮಾಡ್ತಾರೆ ನೋಡಿ.
ಇವರು ನಾವು ಸಿಗ್ಲಿಕ್ಕಾಗೋದಿಲ್ಲ, ನಾವು ಬೇ ಸಾಕಷ್ಟು ಕೆಲಸಗಳಿದೆ.
ಓಕೆ ಸರ್, ಓಕೆ, ಹಾಂ,
ನಮ್ಮ ಚಾನಲ್ ಪಾರ್ಟ್ನರು ಇವರು ಇಲ್ಲೇ ಇರ್ತಾರೆ. ಇವರು ಶನಿವಾರ ಭಾನುವಾರ ಸಿಗ್ತಾರೆ, ಅಥವಾ ಇವ್ರು ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ ಓಕೆ.
ಇವ್ರು ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಇವ್ರು ಮಾಡಿ ಪ್ರತಿಯೊಂದು ಅವರು ಇಲ್ಲ ಇಲ್ಲಿಂದ ಅವರು ಕಸ್ಟಮರ್ಸ್ಗೆ ಏನೇನು ಬೇಕು ಎಲ್ಲವನ್ನು ಅವ್ರು ನೋಡ್ಕೊಂಡು.
ಅಂದರೆ ಆನ್ ಸೈಟ್ ನಿಮಗೆ ದೀಪಕ್ ಸರ್ ಕಂಪ್ಲೀಟ್ ಆಗಿ ನಿಮಗೆ ಜೊತೆಯಲ್ಲಿ ನಿಮಗೆ ಟ್ರಾವೆಲ್ ಮಾಡುವಂಥದ್ದು. ಸ್ಕ್ರೀನ್ ಬರ್ತಾನಂತ ನಂಬರ್ಗೆ ನೀವು ಕಾಲ್ ಮಾಡ್ತಾ ಅಂದ್ರೆ ಇನ್ನಷ್ಟು ಇನ್ಫಾರ್ಮೇಷನ್ ಬೇಕು ಅಂತಾರೆ ಕಾಲಲ್ಲಿ ತಗೊಳ್ಳುವಂಥದ್ದು. ಸೈಟ್ ವಿಸಿಟ್ ಬಂದು ಇಲ್ಲಿ ಲೇಔಟ್ ವಿಸಿಟ್ ಬಂದು ನಿಮಗೆ ಶನಿವಾರ ಭಾನುವಾರ ಕಂಪ್ಲೀಟ್ ಆಗಿ ಸಿಗ್ತಾರೆ ನಿಮಗೆ. ಅವ್ರು ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿ ಬಂದು ನೀವು ಇಲ್ಲಿ ವಿಸಿಟ್ ಮಾಡುವಂಥದ್ದು. ನೋಡಿದ್ರೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಬಂದು ನೀವು ವಿಸಿಟ್ ಮಾಡಿದ್ರೆ ಬುಕ್ಕಿಂಗ್ ಮಾಡ್ಕೊಂಡು ನೀವು ಆಚೆ ಹೋಗೋದು. ಅಷ್ಟು ಸೂಪರ್ ಆಗಿರುವಂಥದ್ದು ಲೇಔಟು.
ನೋಡಿದ್ರೆ ನನಗೆ ಖುಷಿ ಆಗುತ್ತೆ. ಯಾಕೆ ನಮ್ಮ ಚಾನಲ್ ಕಡೆಯಿಂದ ಕೊಡ್ತೀವಿ ಅಂದರೆ ವ್ಯಾಲ್ಯೂ ಇನ್ಫಾರ್ಮೇಷನೇ ಕೊಡುವಂಥದ್ದು ನಾವು. ಸರ್, ಟೈಮ್ ಕೊಟ್ಟಿದ್ದಕ್ಕೆ ತುಂಬ thank you sir.
Thank you thank you so much thank you so much ಬಂದಿದ್ದಕ್ಕೆ.
Complete walk over ತೋರಿಸೋದು ದೀಪಕ್ ಸರನೇ. ಸರ್, ಒಂದು ಹಂಗೆ ಇನ್ಫಾರ್ಮೇಷನ್ ಕೊಟ್ಬಿಡಿ ಸರ್.
ಸರ್ ನಮಸ್ತೆ, ನನ್ನ ಹೆಸರು ದೀಪಕ್ ಅಂತ. ಈ G K S builders and developer channel partner ಆಗಿದ್ದೀನಿ. ಇದಕ್ಕೆ ಡೆವಲಪರು ಅದ ಶ್ರೀನಿವಾಸ್ ಪುಣ್ಯಕೋಟಿಯವರು ಇದರಿಂದ ಅದರಿಂದ ನಂಗೆ ಚಾನಲ್ ಪಾರ್ಟ್ನರ್ ಮಾಡಿದ್ದಾರೆ. ಮಾಡ್ಕೊಂಡಾಗ ನಿಮ್ಗೆ ಏನೇ ಪ್ರಾಪರ್ಟಿ ಬಗ್ಗೆ ಮೋರ್ ದೆನ್ ಡೀಟೇಲ್ಸ್ ಬೇಕು ಅಂದರೆ ನನ್ನ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಬರುತ್ತೆ, ಅದು ಕಾಂಟ್ಯಾಕ್ಟ್ ಮಾಡಿ. ವಾಟ್ಸಪ್ ಮುಖಾಂತರ ನಿಮಗೆ ಮಾಹಿತಿ ಕೊಡ್ತೀನಿ, ಕಾಲ್ಸ್ ಮುಖಾಂತರ ಮಾಹಿತಿ ಕೊಡ್ತೀನಿ, ಎ ಟು ಝೆಡ್ ನಿಮಗೆ ಸರ್ವಿಸ್ ಕೊಡ್ತೀನಿ. ಆ್ಯಕ್ಚುಲಿ ಫಸ್ಟ್ ಪಾಯಿಂಟ್ ಇದರಲ್ಲಿ ಏನು ಅಂತೇಳಿದ್ರೆ ನಿಮಗೆ ಒಳ್ಳೆ ಖುಷಿ ವಿಷಯ ಅಂತೇಳಿದ್ರೆ, ನೀವು ಸ್ಕ್ರೀನ್ ಮೇಲೆ ಬರೋ ನಂಬರ್ ತೊಗೊಂಡು ನೀವು ಕಾಂಟ್ಯಾಕ್ಟ್ ಮಾಡಿ ಕಾಲ್ ಮಾಡ್ಕೊಂಬಂದರೆ ನಿಮಗೆ ಯಾವುದೇ ಥರ ಕಮಿಷನ್ ಕೊಡೋಂಗಿಲ್ಲ ಯಾರಿಗೂ. ಡೈರೆಕ್ಟ್ ನೀವು ಬಿಲ್ಡರ್ ಡೆವಲಪರ್ ಮೀಟ್ ಮಾಡೋದ್ರಿಂದ ನಿಮಗೆ ಡೈರೆಕ್ಟಾಗಿ ಪ್ರಾಪರ್ಟಿ ಪರ್ಚೇಸ್ ಮಾಡ್ಬೋದು. ಯಾವ ಥರ ಒನ್ ಪರ್ಸೆಂಟ್ ಕಮಿಷನ್ ಅಥವಾ ಟೂ ಪರ್ಸೆಂಟು ಅಥವಾ ಎಕ್ಸಸ್ ಅಮೌಂಟ್ ಇಟ್ಕೊಂಡು ಫೈವ್ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಆ ಥರ ಅದೇ ಥರ ಇಲ್ಲಿ ಬಿಸ್ನೆಸ್ ಇಲ್ಲ ಸರ್.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೆ ಸ್ಯಾಟರ್ಡೆ ಸಂಡೇ ನಿಮಗೆ ಇನ್ ಪರ್ಸನ್ ಸಿಗುವಂಥದ್ದು ನೀವು ಬಂದು ವಿಸಿಟ್ ಮಾಡೋದಕ್ಕೆ. ಇನ್ನು ಉಳಿದಿರುವಂಥದ್ದಿಂದಲೇ ನೀವು ಕಾಲ್ ಮಾಡಿ ಡೀಟೇಲ್ಸ್ ತಗೋಬೋದು ನೀವು, ಬೇರೆ ಏನಾದ್ರು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬೇಕು ಅಂತಂದರೆ.
ಅಕಸ್ಮಾತ್ ನಿಮ್ಗೆ ಏನಾರ if you don't mind ನಾನು ರಿಮೈನಿಂಗ್ ಡೇಸ್ ಇಲ್ಲ ಅಂತ ಹೇಳಿ ಕಾಲ್ ಮಾಡಿ ಅರೇಂಜ್ ಮಾಡ್ತೀನಿ ನಿಮಗೆ ತೋರ್ಸೋಕ್ಕೆ ಇದು ಮಾಡ್ತೀನಿ. ಯಾಕೆಂದರೆ ಇಲ್ಲಿ ಮಾರ್ಕೆಟಿಂಗ್ ಸುಮಾರು ಜನ ಬರೋದ್ರಿಂದ ನಾವು ಡೆವಲಪರ್ಗಳಿಂದ ನಾನು ಚಾನಲ್ ಪಾರ್ಟ್ನರ್ ಆಗೋದ್ರಿಂದ ನಿಮಗೆ ಈ ಕಡೆಯಿಂದ ನಿಮಗೆ ಪ್ರೈಸ್ ನೆಗೋಷಿಯಬಲ್ ಸಿಗುತ್ತೆ. ಹೌದು ಸರ್,
ಸೂಪರ್. ಹಂಗಾರೆ ದೀಪಕ್ ಸರ್ನೇ ಕಾಂಟ್ಯಾಕ್ಟ್ ಮಾಡಬೇಕು ನೀವು.
ಹೌದು sir.
Okay sir, thank you very much sir.
Thank you thank you sir.
ಏನಪ್ಪ ಲೇಔಟ್ ಒಳಗಡೆ ಬಾವಿ ತೋರಿಸ್ತಾ ಇದ್ದೀನಿ ಅನ್ಕೊಂಡ್ರೆ ಬಾವಿ ಎಲ್ಲ ಇದು ಫೈರ್ ಕ್ಯಾಂಪ್ಗೆ ಅಂತಲೇ ಡೆಡಿಕೇಟೆಡ್ ಸ್ಪಾಟ್ ಇರುವಂಥದ್ದು. ಸೊ ಕುತ್ಕೊಳ್ಳೋಕೆ ಸುತ್ತ ಸೀಟಿಂಗು ಬರುತ್ತೆ ನಿಮಗೆ. ಕಂಪ್ಲೀಟಾಗಿ ಡೆಡಿಕೇಟೆಡ್ ಏರಿಯಾ ಇದು ಕಂಪ್ಲೀಟ್ ಆಗಿ ಬಂದು ಇಲ್ಲಿ ನಿಮ್ಗೆ ಒಂದು ಉಯ್ಯಾಲೆನೋ ಬರುವಂಥದ್ದು. ಇಲ್ಲಿಗೆ ಯಾಕಪ್ಪ ಫೈರ್ ಕ್ಯಾಂಪು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಿಮಗೆ ನಂದಿ ಹಿಲ್ಸ್ ಬಿಟ್ರೆ ನಿಮಗೆ ಆನೇಕಲ್ಲೇ ಕೂಲೆಸ್ಟ್ ಪ್ಲೇಸು ಬೆಂಗಳೂರು ಸರೌಂಡಿಂಗಲ್ಲಿ ನಿಮಗೆ. ಸೊ ನಿಮಗೆ ಈ ವಿಂಟರ್ ಟೈಮಲ್ಲಿ, ಚಳಿ ಇರೋ ಟೈಮಲ್ಲಿ ಫ್ಯಾಮಿಲಿ ಜೊತೆ ಇಲ್ಲಿ ಫೈರ್ ಕ್ಯಾಂಪ್ ಹಾಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ರೆ ಯಾವ ಥರ ಇರುತ್ತೆ ನೋಡಿ, ಒಳ್ಳೆ ರೆಸಾರ್ಟ್ ಫೀಲಿಂಗಲ್ಲಿ ಇರುತ್ತೆ ನಿಮಗೆ. ಫೀಟ್ ಅಂತ ಹೇಳಿದ್ರೆ ಲಾಂಚಿಂಗ್ ಪ್ರೈಸು ಇದೇ ಪ್ರೈಸ್ ಇರುತ್ತೆ ಯಾವ ಥರ ಸರ್?
ಸರ್ ನಿಮಗೆ ಗೊತ್ತು ಇವತ್ತು ಚಿನ್ನದ ಪ್ರೈಸು ಲ್ಯಾಂಡ್ ಪ್ರೈಸು ಪರ್ಫೆಕ್ಟಾಗಿ ಯಾವುದೂ ಇರಲ್ಲ, ದಿನಕ್ಕೆ ದಿನಕ್ಕೆ ರೈಸ್ ಆಗ್ತಾ ಇರುತ್ತೆ.
ಓಕೆ ಸರ್.
ಎಲ್ಲ ಗೊತ್ತಿರೋ ವಿಷಯ ನಿಮಗೇನೆ. ಯಾಕೆಂದರೆ ಇವತ್ತು ಚಿನ್ನದ ಪ್ರೈಸ್ ಏನು ಅವರ್ ಚೇಂಜ್ ಆಗುತ್ತೋ ಇದು ದಿನಕ್ಕೆ ಚೇಂಜ್ ಆಗುತ್ತೆ.
ಹ್ಞೂ ಓಕೆ.
ಇವತ್ತು ನಾವು ಸ್ಟಾರ್ಟಿಂಗ್ ಏನು ಲಾಂಚಿಂಗ್ ಪ್ರೈಸ್ ಬಿಟ್ಟಿವೋ ಅದು ಕೆಲವು ಸೈಟ್ಸ್ ಒಂದು ತರ್ಟಿ ಸೈಟ್ಸು ಫಾರ್ಟಿ ಸೈಟ್ಸ್ಗಿಂತ ಬಿಟ್ಟಿರ್ತೀವಿ. ಈಗ already twenty five twenty six site ಸೇಲಾಗೋಗಿದೆ, ಇನ್ನೇನು ತ್ರೀ ಫೋರ್ಸ್ ಇರುತ್ತೆ. ಯಾರು ಬೇಗ ಅರ್ಲಿ ಬಂದು ಗ್ರ್ಯಾಬ್ ಮಾಡ್ತಾರೋ ಅವ್ರಿಗೆ ಪ್ರೈಸ್ ಸಿಗುತ್ತೆ. ಈಗ ಸ್ವಲ್ಪ ಲೇಟ್
ಓ ಹಂಗಾರೆ ಬೇಗ ಕಾಂಟ್ಯಾಕ್ಟಲ್ಲಿರೋ ನಂಬರ್ ಬೇಗ ಫೋನ್ ಮಾಡಿ.
ಹಾಂ ಬೇಗ ಮಾಡ್ಬೇಕು, ಇಲ್ಲ ಅಂತ ಸ್ವಲ್ಪ ಲೇಟಾಗಿ ಬರ್ತೀನಿ ನಾನು ಎಂಕ್ವೈರಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ರೆ ಎಕ್ಸ್ಟ್ರಾ ಆಗುತ್ತೆ.
ಓಕೆ.
ಇವತ್ತು ಏನು ಈ ಬೇಸಿಕ್ ಪ್ರೈಸ್ನ ಪರ್ಚೇಸ್ ಮಾಡ್ತಾರೋ ಅವ್ರಿಗೆ ಏನಾಗುತ್ತೆ ಅಂದರೆ ಇನ್ವೆಸ್ಟ್ಮೆಂಟ್ ತುಂಬ ಹ್ಯೂಜ್ ಅಮೌಂಟ್ ಪ್ರಾಫಿಟ್ ಬರುತ್ತೆ.
ಅಂದರೆ supply and demand change, demand ಜಾಸ್ತಿ ಆದಂಗೆ ಪ್ರೈಸ್ ಹೈಕ್ ಆಗುತ್ತೆ. ಒಳ್ಳೆ ಪ್ರೈಸಲ್ಲಿ ಬಿಟ್ಟಿದ್ದಾರೆ. ದೀಪಕ್ ಸರ್ ಇರ್ತಾರೆ, ತಲೆ ಕೆಡಿಸ್ಕೊಬೇಡಿ, ನೆಗೋಷಿಯೇಷನ್ನು ಖಂಡಿತವಾಗ್ಲೂ ಮಾಡಿಸ್ಕೊಡ್ತಾರೆ. ಬಟ್ ಬೇಗ ಬಂದಷ್ಟು ನಿಮಗೆ ಸಖತ್ ಪ್ರೈಸಲ್ಲಿ ಸಿಗುವಂಥದ್ದು ಅಲ್ವಾ ಸರ್?
ಖಂಡಿತ ಸರ್, two hundred percent guarantee, two hundred percent.
ಗ್ಯಾರಂಟಿ ನೆಗೋಷಿಯೇಷನ್ ಮಾಡ್ಕೊಡ್ತೀರಲ್ವ ಸರ್? ಒಳ್ಳೆ ಪ್ರೈಸು ಕೊಡಿಸ್ತೀರಲ್ವ sir?
ಎಷ್ಟು ಬೇಗ ಬರ್ತಾರೋ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ವಾಟ್ಸಪ್ ಮಾಡ್ಕೊಂಡು ಬರ್ತಾರೋ ನಾನು ಕಮ್ಮಿ ಮಾಡಿಸಿ ಮಾಡಿಕೊಡ್ತೀನಿ ಸರ್.
ಸೊ ಈ ವಿಡಿಯೋ ನೋಡ್ತಾ ಇರೋರು ಬೇಗ ಅಂದರೆ ಬೇಗ ದೀಪಕ್ ಸರ್ನ ಕಾಂಟ್ಯಾಕ್ಟ್ ಮಾಡಿ. Okay, thank you sir.
Okay sir, welcome.